ಯಾವ ಸಂದರ್ಭದಲ್ಲಿ ಬಂದಿದೆ ನೋಡಿ ಇವತ್ತು ಮಂಡ್ಯ ಫಲಪುಷ್ಪ ಪ್ರದರ್ಶನ 2024 ಬೆಳಗ್ಗೆ 10ರಿಂದ ರಾತ್ರಿ 10 ಅಂತ ಹಾಕಿ ದ್ವಿಚಕ್ರ ವಾಹನ ನಿಲುಗಡೆ ಶುಲ್ಕ 10 ರೂಪಾಯಿ ಅಂತ ಮಾಡವ್ರೆ.
ಮಾತಾಡಿ.
ಇಷ್ಟು ದಿನ ಬರೀ ಫಲಪುಷ್ಪ ಪ್ರದರ್ಶನಕ್ಕೆ ಮಾತ್ರ ನಾವು ಒಂದು ಪ್ರವೇಶ ಶುಲ್ಕವನ್ನ ಕೊಡ್ತಾ ಇದ್ವಿ. ಆದ್ರೆ ಈ ಸಲ ಇವತ್ತು ಮಂಡ್ಯದಕ್ಕೆ ಅಷ್ಟೊಂದು ಮಂಡ್ಯದ ಅಧಿಕ ಮಂಡ್ಯದ ತೋಟಗಾರಿಕೆ ಇಲಾಖೆಗೆ ಅಷ್ಟೊಂದು ದರಿದ್ರ ಬಂದಿದೆಯಾ? ಜನಸಾಮಾನ್ಯರಿಂದ, ರೈತರಿಂದ ಇವತ್ತು ಈ ಮಂಡ್ಯದಲ್ಲಿ ರೈತಾಪಿ ಜನಗಳು ಇರುವಂತಹ ಸಂದರ್ಭದಲ್ಲಿ ನೀವು ಯಾವ ಕಾರಣಕ್ಕಾಗಿ ನೀವು ವಾಹನಗಳಿಗೆ ನೀವು ಇದನ್ನ ತೆಗೆತಾ ಇದ್ದಾರೆ?
ಏ ಇರ್ರಿ ಬಸಪ್ಪ, ತಲೆ
ನೀವು ಯಾವ ಕಾರಣಕ್ಕಾಗಿ ಶುಲ್ಕವನ್ನು ತೆಗೆದಿದ್ದಾರೆ ಗಮನಿಸಬೇಕು. ಮಂಡ್ಯ ಜಿಲ್ಲಾಡಳಿತ ಆಗಿರ್ಬೋದು ಅಥವಾ ಸಂಬಂಧಪಟ್ಟ ಸಿಒ ಆಗಿರ್ಬೋದು ಅಥವಾ ಇವ್ರಿಗೆಲ್ಲ ಪರ್ಮಿಷನ್ ಕೊಟ್ಟಂತ ನಗರಸಭೆಯ ಆಯುಕ್ತರ ಮಂಜುನಾಥ್ ಅವರು ಇರ್ಬೋದು, ಯಾವ ಕಾರಣಕ್ಕಾಗಿ ಇಷ್ಟು ವರ್ಷಗಳು ಇಲ್ಲದೆ ಇರುವಂತದ್ದು ವಾಹನಗಳ ಒಂದು ನಿಲ್ದಾಣಕ್ಕೆ ಶುಲ್ಕ ತೆಗೆದುಕೊಳ್ಳುವಂತದ್ದು ಈ ಬಾರಿ ಯಾಕೆ ಮಾಡಿದ್ದೀರಾ?
ಕೊಡ್ರಿ ಸೈಡ್ ಅಂತ ಸ್ವಲ್ಪ
ಈ ಬಾರಿ ಮಾಡಿದ್ದೀರಾ?
ಒಂದ್ ಸ್ವಲ್ಪ ಈ ಕಡೆ ಬನ್ರಣ್ಣ ನೀವು.
ಹಿಂದಿಂದ
ಏನಕ್ಕೆ ನೀವು ಇಲ್ಲಿಂದ ನೀವು ಹಣಕಾಸನ್ನು ಬೊಕ್ಕಸ ತುಂಬಿಸಬೇಕು ಅಂತೀರಾ?
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂಗೆ
ಫಲಪುಷ್ಪ ಪ್ರದರ್ಶನ ಮಾಡ್ತಾ ಇರೋದು ಯಾವ ಕಾರಣಕ್ಕಾಗಿ ಮಾಡ್ತಿದ್ದೀರಾ ನೀವು? ಅದು ಪ್ರವೇಶಾತಿ ಶುಲ್ಕ ಏನಿದೆ ಅದನ್ನ ತೆಗೆದುಕೊಳ್ಳಿ. ಅದನ್ನ ಬಿಟ್ಬಿಟ್ಟು ಮಂಡ್ಯ ಜಿಲ್ಲೆಯಲ್ಲಿ ಇಷ್ಟು ದಿನವರೆಗೂ ಯಾವುದೇ ಫಲಪುಷ್ಪ ಪ್ರದರ್ಶನ ನಡೆದಂತ ಸಂದರ್ಭದಲ್ಲಿ ನೀವು ವಾಹನಗಳ ನಿಲ್ದಾಣಕ್ಕೆ ಶುಲ್ಕಗಳನ್ನ ತೆಗೆದುಕೊಳ್ಳದೆ ಇರೋದು ಈ ಬಾರಿ ಮಾಡಿರುವಂತದ್ದು ಎಷ್ಟು ಸರಿ?
ಸೈಡ್ ಕೊಡಿ ಅಣ್ಣ, ಸೈಡ್ ಕೊಡಿ.
ಇದನ್ನ ಮಂಡ್ಯ ಜನತೆ ಖಂಡಿಸ್ತಿದ್ದೇವೆ ಹಾಗೂ KRS ಪಕ್ಷನೂ ಕೂಡ ಒಂದು ತೀವ್ರವಾಗಿ ಖಂಡಿಸ್ತೀವಿ.
ಹಿಂದೆ ಬನ್ನಿ,
ಇದನ್ನು ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಏನ್ ಆಗಿದೆ ನಿಮ್ಗೆ?
ಹಿಂದೆ ಬಣ್ಣ, ಹಿಂದೆ ಬಣ್ಣ, ಹಿಂದೆ ಬರ್ರಿ ಅಣ್ಣ, ಹಿಂದೆ ಬನ್ನಿ, ಹಿಂದೆ.
ಅಲ್ಲಿ ಸಾಲಗಟ್ಟವರ ಒಂದು ಏನೋ ಒಂದಷ್ಟು ಇವನ್ನ ಹಾಕೊಂಡು ನೀವು ಇವತ್ತು ಬರೀ ಇವತ್ತಿನ ಮಂಡ್ಯದ ಒಂದು ಒಬ್ಬ MLA ಆಗಿರೋರ ಒಂದು ಪೋಸ್ಟ್ಗಳು ಮಾತ್ರ ಸಿಕ್ಕರು ಸಾಕ? ಜನಸಾಮಾನ್ಯರಿಗೆ, ರೈತರಿಗೆ ಅನುಕೂಲವಾಗುವಂತ ಯಾವ್ದಾದ್ರು ವಿಚಾರಗಳು ಆ ಕಡೆ ಇವತ್ತು ಸಾಕಷ್ಟು ಜನ ಇವತ್ತು ಮಂಡ್ಯಾದ್ಯಂತ, ಮಂಡ್ಯ ಜಿಲ್ಲಾದ್ಯಂತ ಫಲಪುಷ್ಪ ಪ್ರದರ್ಶನಕ್ಕೆ ಬಂದಂತ ಸಂದರ್ಭದಲ್ಲಿ ರೈತರಿಗೆ ಸಿಗುವಂತ ಯೋಜನೆಗಳ ಅನುದಾನಗಳನ್ನ ಹಾಕಿ ಅದನ್ನು ಬಿಟ್ಬಿಟ್ಟು ಏಕಾಏಕಿ ಬರೀ ಶಾಸಕರವರ ಬೆಂಬಲಿಗಳ ಒಂದು ಪೋಸ್ಟರ್ಗಳನ್ನ ಹಾಕೋದನ್ನ ಏನ್ ಮಾಡ್ತಿದ್ರೆ ಅವನ್ನ ನಮ್ಮ ನಗರಸಭೆಯವರು ಕಂಡುಹಿಡಿಬೇಕು. ಅವೆಲ್ಲನೂ ಅನಗತ್ಯವಾಗಿರುವಂತಹ ಪರ್ಮಿಷನ್ ಇಲ್ಲ ಅಂದ್ರೆ ಅವನ್ನ ತೀವ್ರವಾಗಿ ತೆರಿಗೆ ಅವೆಲ್ಲ ತೆರವು ಮಾಡಬೇಕು. ಆದ್ರೆ ಇವರು ತೋಟಗಾರಿಕೆ ಎಲ್ಲರೂ ಯಾಕ್ರಿ, ಏನ್ರಿ ನಿಮ್ಗೆ ದುಡ್ಡು ಕೊರತೆ ಆಗಿದೆಯೇನ್ರಿ? ಜನಗಳ ಹತ್ರ, ರೈತರುಗಳ ಹತ್ರ ಆ ಯೋಜನೆ ಈ ಯೋಜನೆ ಅನ್ಕೊಂಡು ಒಂದಷ್ಟು ದುಡ್ಡನ್ನ ಸುಲಿಗೆ ಮಾಡ್ತೀರಾ. ಅದ್ರ ಜೊತೆಲಿ ಇವತ್ತು ಫಲಪುಷ್ಪ ಪ್ರದರ್ಶನ ಯಾರು ಮಾಡಿದಾರ? ಜನಸಾಮಾನ್ಯರಿಗೆ ತಾನೇ ಮಾಡಿರೋದು ನೀವು. ಜನಸಾಮಾನ್ಯರು ಮಾಡಿದ್ರೆ ಫಲಪುಷ್ಪ ಪ್ರದರ್ಶನಕ್ಕೆ ಇರುವಂತ ಪ್ರವೇಶ ಶುಲ್ಕಗಳನ್ನ ತೆಗೆದುಕೊಳ್ಳಿ. ಅದನ್ನು ಬಿಟ್ಬಿಟ್ಟು ವಾಹನಗಳಿಗೆ ಇವತ್ತು ಇದು ಅಷ್ಟು ದಿನ ನಡೆದಿರುವಂತ ಪ್ರದರ್ಶನಗಳಲ್ಲಿ ಇಲ್ಲದೆ ಇರುವಂತ ಒಂದು ನಿಲ್ದಾಣಗಳಿಗೆ ಶುಲ್ಕ ತೆಗೆದುಕೊಳ್ಳದೆ ಇರುವಂತದ್ದು ಈ ಬಾರಿ ಯಾಕೆ ನೀವು ಇದು ಮಾಡಿದಿರಾ? ಸೊ ಇದನ್ನ ಪ್ರತಿಯೊಬ್ಬ ಸಾರ್ವಜನಿಕರು ಖಂಡಿಸಬೇಕು ಹಾಗೂ ಒಂದಷ್ಟು ನಮ್ಮ ಮಾಧ್ಯಮ ಮಿತ್ರರು ಕೂಡ ಖಂಡಿಸಿದ್ದಾರೆ. KRS ಪಕ್ಷನೂ ಕೂಡ ಇದನ್ನ ತೀವ್ರವಾಗಿ ಖಂಡಿಸ್ತಾ ಇದ್ದಾರೆ. ಇದನ್ನ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆಯವರು ಯಾರಿದ್ದಾರೆ ಅವ್ರ ಜೊತೆ ಹೋಗಿ ಮಾತಾಡ್ತೀವಿ, ಬರ್ರಪ್ಪ.
ಬರ್ಬೇಕು.
ಸೊ ಈ ವಿಚಾರವಾಗಿ ಇದೆಲ್ಲ ಬದಲಾಗಬೇಕು ಒಂದಷ್ಟು. ಏನ್ ನಾವು ರೈತರು ಇರುವಂತ ಸರ್ ಅರುಣ್ ಕುಮಾರ್ ಎಚ್ ಮಲ್ಲೇಗೌಡ ಅಂತೇಳಿ KRS ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ತಮ್ಮ ಹೆಸರು ಇಲ್ಲ ಉಳಿದ ಹೆಸರು ಹೇಳಿ.
ನಮ್ಮ ಜೊತೆ ಮಂಡ್ಯ ಜಿಲ್ಲಾ ಉಪಾಧ್ಯಕ್ಷರು, ಮಂಡ್ಯ ಜಿಲ್ಲಾ ಅಧ್ಯಕ್ಷರು ರಮೇಶ್ ಗೌಡರು, ಜಿಲ್ಲಾ ಉಪಾಧ್ಯಕ್ಷ ಹೆಬ್ಕೋಟೆ ಮಲ್ಲೇಶ್ ಹಾಗೂ ಕಾರ್ಯದರ್ಶಿ DG Nagaraj ಮತ್ತು ಪ್ರಧಾನ ಕಾರ್ಯದರ್ಶಿ ಚಂದ್ರ ಕಿಲಾರ, ಮತ್ತೆ ನಮ್ಮ ರೈತ ಘಟಕದ ಪ್ರಧಾನ ಕಾರ್ಯದರ್ಶಿ ಹರೀಶ್ ಮತ್ತೆ ರೈತ ಘಟಕದ ಅಧ್ಯಕ್ಷ ಮುರುಗೇಶ್, ಸಾಕಷ್ಟು ಹಲವು ತಾಲೂಕು ಪದಾಧಿಕಾರಿಗಳು ಇವತ್ತು ಗಣರಾಜ್ಯೋತ್ಸವ ದಿನದಂದು ಕೆಲಸ ಮಾಡ್ತಿರೋದು.
ನಡ್ರಿ ಅಲ್ಲೇ ಹೋಗೋಣ. ಒಂದರ್ಕೊಳ್ಳಿ.
ಅರುಣ್ ಮಲ್ಲೇಗೌಡ.
ತಗೊಳಪ್ಪ.
ಅರುಣ್ ಕುಮಾರ್
10 ರೂಪಾಯಿ ಕೊಡ್ತೀನಿ.
ಇಲ್ಲ, ಎಲ್ಲ ಕಾಣ್ತಾ ಇರ್ಬೋದು.
ರಾಜ್ಯ ಸಂಘಟನಾ ಕಾರ್ಯದರ್ಶಿ,
ಏನ್ರಿ ಯಾಕೆ ಸರ್ಕಾರಗಳು ಇವತ್ತು ಜನಸಾಮಾನ್ಯರಿಂದ ಲೂಟಿ ಮಾಡ್ಬೇಕು ಅನ್ಕೊಂಡಿದಾರ?
ಮಂಡ್ಯ ಜಿಲ್ಲಾ ಉಸ್ತುವಾರಿ, ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಅಷ್ಟಿನಿಂದ ಇಲ್ದೇ ಇರುವಂತ ಒಂದು ಪಾರ್ಕಿಂಗ್ ಶುಲ್ಕ ಇವತ್ತು ಏನಕ್ಕೆ ಮಾಡಿದಿರ ನೀವು?
ಯಾರಪ್ಪ ಇದು ಕೂಪನ್?
ಈಗ ಜನರು ತೊಡಗಬೇಕು ಅಂತ ಮಾಡಿದ್ರೆ ಏನಕ್ಕೆ ಮಾಡಿದಿರ ನೀವು? ಇವರು ಎಲ್ಲ ಕಡೆ ನಾಲ್ಕು ಕಡೆ ಇವರು ನಾಲ್ಕು ಬಂದಿ ಹಾಕೊಂಡು ಇವರು ಗಾಡಿಗಳೆಲ್ಲ ಮಾಡ್ತಾ ಇದಾರೆ.
ಎಲ್ಲ ಓಡಬೇಡ ಇರೋದು ಇಲ್ಲೇ ಇರೋರೆಲ್ಲ.
ಏನಕ್ಕೆ ಮಾಡ್ಬೇಕು? ಅಷ್ಟಿನಿಂದ ಇಲ್ಲದೆ ಇರುವಂತದ್ದು ಶುಲ್ಕ ಏನಕ್ಕೆ ಮಾಡ್ತಿದ್ರಿ ನೀವು?
ಅಣ್ಣ ಹರೀಶ, ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ,
ಸೊ ಈ ವಿಚಾರವಾಗಿ ನಾವು ತೋಟಗಾರಿಕೆ ವಿಚಾರವಾಗಿ ಮಾಡ್ತಾ ಇದೀವಿ.
ಕೂಪನ್
ಇವ್ರೇನೋ ಇವ್ರಿಗೆ ಕೆಲಸ ಮಾಡಿದಾರೆ, ಅವ್ರ ಕೆಲಸ ಅವ್ರು ಮಾಡ್ಲಿ.
ಅವ್ರಿಗೂ ಇದಕ್ಕೆ ಸಂಬಂಧ ಇಲ್ಲ.
ಸಂಬಂಧಪಟ್ಟ ತೋಟಗಾರಿಕೆ
ಸಂಬಳ ದಿನಕೂಲಿ ಕೊಡ್ತಾರ, ಅವ್ರು ಕೆಲಸ ಮಾಡ್ತಾರೆ.
ಅರುಣ್ ಸರ್, ಈ ಟೂ ಕೂಪನ್ಗೆ ನಾವು ಇವ್ರಿಗೆ ದುಡ್ಡು ಕೊಟ್ಬಿಡೋದು, ಇವ್ರ ಲೆಕ್ಕ ಇರುತ್ತೆ. 10 ರೂಪಾಯಿ ನಾವು ಕೊಟ್ಬಿಡೋದ.
ಹಾ, ದುಡ್ಡು
ಈಗ ನೋಡಿ, ನಮ್ಮ ನಾಚಿಕೆ ಕೆಟ್ಟ ಈ ಒಂದು ತೋಟಗಾರಿಕೆ ಅಧಿಕಾರಿಗಳು ಯಾವ ಕಾರಣಕ್ಕಾಗಿ ಮಾಡಿದಾರೆ ಅನ್ನೋದನ್ನ ಕೇಳ್ಬೇಕು ನಾವು.
ಮತ್ತೆ ಜಿಲ್ಲಾಧಿಕಾರಿ ಕುಮಾರ್ ಅವರು ಅಷ್ಟೇ, ದಯವಿಟ್ಟು ನೀವು ಬೇಜವಾಬ್ದಾರಿಯಿಂದ ನಡ್ಕೋತಾ ಇದ್ದೀರಾ.
ಮಂಡ್ಯ ಹೇಳ್ತೀರಲ್ಲ, ಮಂಡ್ಯ ಸಚಿವರು ಹೇಳೋದ್ಕೊಳಕ್ಕೆ ಕೃಷಿ ಸಚಿವರು ಏನ್ರಿ ಮಾಡ್ತೀರಾ? ಜನಗಳ ಹತ್ರ ಧರಣೆ ಮಾಡ್ತಿದ್ರ ನೀವು? ಜನಗಳ ಹತ್ರ ನೀವು ಸುಲಿಗೆ ಮಾಡ್ತಿದ್ರ ನೀವು?
ಎಲ್ಲೆಲ್ಲಿ ಗೌರ್ಮೆಂಟ್ ಜಾಗ ಇದೆ ಮುಂಡಾಯಿಸ್ಕೊಳಕ್ ರೆಡಿ ಇದ್ದೀರಾ ಚಲುವರಾಯ ಸ್ವಾಮಿ?
ಇಲ್ಲಿ ನೀವು ಅನಗತ್ಯವಾಗಿ ಬೇಡದೇ ಇರುವಂತ ಒಂದಷ್ಟು ಕಟೌಟ್ಗಳನ್ನ, ಬರೀ ಒಂದೇ ಪಕ್ಷದ ಕಟೌಟ್ಗಳನ್ನ ಹಾಕೊಂಡ್ ಮಾಡಿದ್ರೆ ಏನ್ ಸಾಧಿಸ್ತಾ ಇದಾರೆ? ಸರ್ಕಾರದ ಸಾಧನೆಗಳು ಇತ್ತು ಅಂದ್ರೆ ಜನರು ರೈತರು ಜಾಸ್ತಿ ಬರುವಂತ ಒಂದು ಫಲಪ್ರದೋತ್ಸವ ಸಂದರ್ಭದಲ್ಲಿ ಸರ್ಕಾರದ ಯೋಜನೆಗಳ ರೈತರಿಗೆ ಅನುಕೂಲವಾಗುವಂತ ಯೋಜನೆಗಳನ್ನ ತಿಳಿಸುವಂತ ಕೆಲಸ ಆಗ್ಬೇಕು.
ಹೈಕೋರ್ಟ್ ಆದೇಶ ಇದೆ.
ಅದಕ್ಕೆ ಬಿಟ್ಬಿಟ್ಟು ಫಲಪುಷ್ಪ ಪ್ರದರ್ಶನಕ್ಕೆ ಸ್ವಾಗತ ಕೋರ್ಕೊಂಡು ಕೋರಿ, ಸ್ವಾಗತ ಕೋರಿ, ಜಿಲ್ಲಾಡಳಿತ ಕಡೆಯಿಂದ ಸ್ವಾಗತ ಕೋರಿ ಸಂಬಂಧಪಟ್ಟ ಸವಲತ್ತುಗಳನ್ನ, ಯೋಜನೆಗಳ, ಸರ್ಕಾರದ ಯೋಜನೆಗಳನ್ನ ಜನಸಾಮಾನ್ಯರಿಗೆ ತರುವ ನಿಟ್ಟಿನಲ್ಲಿ ಕೇಳಿ.
ಚಲುವರಾಯ ಸ್ವಾಮಿ ಬರೀ ಕೆರೆ ಒತ್ತುವರಿ ಮಾಡ್ಕೊಳ್ಳೋದೇ ನೋಡ್ತಾರೆ.
ಅದನ್ನು ಬಿಟ್ಬಿಟ್ಟು ಬರೀ ನಿಮ್ಮ ಒಂದು ಬೆಂಬಲಿಗರನ್ನೇ ಫೋಟೋಗಳನ್ನ ಹಾಕೋದು ಅದು ಅನಧಿಕೃತ. ಸೊ ಇದ್ರ ಬಗ್ಗೆ ಮಾನ್ಯ ನಗರಸಭೆ ಆಯುಕ್ತರಾಗಿರುವಂತಹ ಮಂಜುನಾಥ್ ಅವರು ಇದು ಏನಾದ್ರೂ ಅವ್ರಿಗೆ ಸಂಬಂಧಪಟ್ಟ ಒಂದು ಹಣವನ್ನ ಕಟ್ಟಿ ಪೋಸ್ಟ್ಗಳನ್ನ ಹಾಕಂದ್ರೆ ಸಮಸ್ಯೆ ಇಲ್ಲ. ಅದೇನಾದ್ರು ಅನಧಿಕೃತ ಆಗಿದ್ರೆ ದಯಮಾಡಿ ಬರ ಕೇಳ್ರಪ್ಪ ಅವ್ರ. ಅವೇನಾದ್ರೂ ಅನಧಿಕೃತವಾಗಿತ್ತು ಅಂದ್ರೆ ಅದನ್ನ ತೀವ್ರ ಅದು ಈ ಕೂಡಲೇ ಅದನ್ನ ನೀವು ತೆರವುಗೊಳಿಸಬೇಕು, ತೆರವುಗೊಳಿಸುವಂತ ಕೆಲಸ ಆಗ್ಬೇಕು.
ಬನ್ನಿ, ಸ್ಲಿಪ್ ಇಸ್ಕೋಬೇಕಲ್ಲ, ನಾನು ಸ್ಲಿಪ್ ಐತಲ್ಲ ಅಲ್ಲಿ. ಬನ್ನಿ ಬನ್ನಿ.
ಶಾಸಕರು ಬರೀ ಅವರ ಬೆಂಬಲಿಗರ ಫೋಟೋಗಳನ್ನ ಹಾಕೊಂಡು ಇರೋದಕ್ಕೆ ಮಾತ್ರ ಹಾಕ್ರಿ ಸರ್ಕಾರದ ಯೋಜನೆಗಳನ್ನ, ನಿಮ್ಮ ಫೋಟೋಗಳನ್ನ ಹಾಕೊಂಡು ಸರ್ಕಾರ ಯೋಜನೆಗಳನ್ನ, ರೈತರಿಗೆ ಗೊತ್ತಾಗುವಂತ ಯೋಜನೆಗಳನ್ನ ಹಾಕಿ. ಇಲ್ಲಿ ಎಲ್ಲ ಕಡೆ ನಾಲ್ಕು ಮೂಲೆಗಳಲ್ಲಿ ಇವತ್ತು ವಾಹನಗಳಿಗೆ ಯಾರೋ ಒಬ್ರು ಇಲಾಖೆಗಳು ಅವರು ಬಂದವೆಲ್ಲ ಫ್ರೀ. ಸೊ ಆ ತರ ಇತ್ತು ಅಂದ್ರೆ ಪ್ರತಿಯೊಬ್ರು ಬರೋರ ಹತ್ರ ನಿಮ್ಮ ಇಲಾಖೆಯವ್ರ ಹತ್ರನೂ ತಗೊಳ್ಳಿ, ಸಿಒ ಗಾಡಿಗಳು ತಗೊಳ್ಳಿ, ನೀವು ಸರ್ಕಾರಿ ವಾಹನಗಳಿಗೂ ತಗೋಬೇಕು ನೀವು. ಅದನ್ನೇನಕ್ಕೆ ನೀವು ಅವ್ರ ಹೊರಗಡೆ ಇಟ್ಟಿದ್ದಾರೆ, ಅವ್ರಿಗೂ ತಗೋಬೇಕು ನೀವು. ಹಣ ಬರೋದಕ್ಕೆ ಬರೀ ಸಾರ್ವಜನಿಕರಿಂದನೇ ಬರ್ಬೇಕಾ? ನೀವು ಹಾಕಿ, ನೀವು ಎಷ್ಟಲ್ಲಿ ಬಂದು ಹೋಗ್ತೀರಾ ಅದ್ರ ಆಸಲನ್ನು ಕೊಟ್ಬಿಟ್ಟು ಹೋಗಿ ನೀವು. ಸೊ ಇಷ್ಟು ವಿಚಾರ. ಸೊ ಇಲ್ಲಿ ನಾವು ಫಲಪುರುಷ ಪ್ರದರ್ಶನಕ್ಕೆ ಹೋಗೋಣ, ಬರಕ್ಕೆ ಹೇಳಿ ಬೇಗ ಅವ್ರನ್ನ. ಅಲ್ಲೇ ಹೋಗಿ ಅವರು ಈ ವಿಚಾರ ಇಟ್ಕೊಂಡು ಅವ್ರಿಗೆ ಕೇಳೋಣ. ಸೊ ಅವ್ರು ಬಂದಾದ್ಮೇಲೆ ನಾವು ಇದನ್ನ ತಿರ್ಗಾ ಒಂದು ಈ ಲೈವ್ ಎಲ್ಲ ಕಂಟಿನ್ಯೂ ಮಾಡ್ತೀವಿ. ಯಾರಾಗಿದ್ದಾರಪ್ಪ ಇಲ್ಲಿ? ಜಾಯಿಂಟ್ ಡೈರೆಕ್ಟರ್ ಆಗಿದ್ದಾರೆ, ಡೆಪ್ಯೂಟಿ ಡೈರೆಕ್ಟರ್ ಆಗಿದ್ದಾರೆ ಈಗ ತೋಟಗಾರಿಕೆ.
ಎಲ್ಲ ನೋಡ್ಬೋದು, ತೋಟಗಾರಿಕೆ ಇಲಾಖೆ ಫಲಪುಷ್ಪ ಪ್ರದರ್ಶನ ಅಂತ ಮಾಡ್ತಿದ್ದಾರೆ. ಇಲ್ಲಿರುವಂತ ಗಾಡಿಗಳನ್ನ ನಿಲ್ಲಿಸುವಂತ ಇದು ಬಹುತೇಕ ಕಚೇರಿಗಳು ನಡೆಯುವಂತ ಸಂದರ್ಭದಲ್ಲಿ ರೈತರು ಸಂಬಂಧಪಟ್ಟ ಇಲಾಖೆಗಳು ಬಂದಂತ ಸಂದರ್ಭದಲ್ಲಿ ಗಾಡಿಗಳು ನಿಂತಿರ್ತವೆ. ಗಾಡಿಗಳು ಏನ್ ಸಮಸ್ಯೆ ಆಗ್ತದೆ? ಸೊ ಬರ್ಲಿ, ಇವರ ಸಂಬಂಧಪಟ್ಟ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳು ಒಂದಷ್ಟು ಪ್ರಶ್ನೆ ಮಾಡಬೇಕು. ಬಂಧುಗಳೇ, ನಾವಿರುವಂತದ್ದು ಮಂಡ್ಯದ DC ಕಚೇರಿ ಎದುರುಗಡೆ ಆಯೋಜನೆ ಮಾಡಿರುವಂತಹ ಫಲಪುಷ್ಪ ಪ್ರದರ್ಶನ 2024ರ ಅಂಗವಾಗಿ ಇಲ್ಲಿ ವಾಹನಗಳಿಗೆ ದ್ವಿಚಕ್ರ ವಾಹನಗಳ ಶುಲ್ಕ ಅಂತ ತಗೊಂಡಿದ್ದಾರೆ. ಬರೀ ದ್ವಿಚಕ್ರ ವಾಹನಗಳಿಗೆ ಮಾತ್ರ ಶುಲ್ಕನ, ಕಾರ್ಗಳಿಗಿಲ್ವಾ?
ಒಳಗಡೆ ಹೆಂಗಾರ ತಗೊಳ್ಳಿ ಸರ್, ನಾವು ಅದ್ರ ಬಗ್ಗೆ ಇಲ್ಲ, ಪ್ರವೇಶ ಬೇಡಿ.
ಪ್ರವೇಶಕ್ಕೆ ತಗೊಳ್ಳಿ. ಇದುವರೆಗೂ ನಾವು ಮಂಡ್ಯದ ಇತಿಹಾಸದಲ್ಲೇ ಫಲಪುಷ್ಪ ಪ್ರದರ್ಶನ ಪಾರ್ಕಿಂಗ್ ಅಲ್ಲಿ ಕೊಟ್ಟೋದಿಲ್ಲ.
ಯಾವ್ದೋ ಗೇಟು.
ಆದ್ರೆ ಈ ಬಾರಿ ಏನಕ್ಕೆ ಇವ್ರಿಗೆ ದುಡ್ಡು, ಏನಕ್ಕೆ ಇವ್ರಿಗೆ ಈ ಸಲ ವಾಹನಗಳಿಗೆ ಇವರು ಪ್ರವೇಶ ಇದು ನಿಲುಗಡೆ ಶುಲ್ಕ ಮಾಡಿದ್ದಾರೆ?
ಸರ್, ಇನ್ನೊಂದು ಅದ್ರಲ್ಲೂ ವಿಪರ್ಯಾಸ ಅಂತ ಹೇಳಿದ್ರೆ, ಒಂದ್ ನಿಮಿಷ, ವಿಪರ್ಯಾಸ ಅಂತ ಹೇಳಿದ್ರೆ 10 ರೂಪಾಯಿ ಟಿಕೆಟ್ ಮಾಡಿದ್ದಾರೆ.
ಅಣ್ಣ ಇನ್ನೊಂದು ಅಣ್ಣ,
ಸೊ ಗ್ರೌಂಡ್ ತೋರಿಸಿಲ್ಲ, ರಸ್ತೆ ನಿಲ್ಸಬೇಕಂತೆ.
ಗ್ರೌಂಡ್ ಇಲ್ಲ, ಗ್ರೌಂಡ್ ಕೊಡಿ, ತಗೊಳ್ಳಿ ಬೇಕಾದ್ರೆ ಗ್ರೌಂಡ್ ತಗೊಳ್ಳಿ.
ಗ್ರೌಂಡ್ ಇಲ್ಲ, ಏನಿಲ್ಲ, ಒಂದು
ರಸ್ತೆಗೆ ಪಾರ್ಕಿಂಗ್ ಮಾಡ್ಲಿಕ್ಕೆ ಇವ್ರು ಯಾರು?
ಫುಟ್ಪಾತ್ ಅಲ್ಲಿ ನಿಲ್ಸಂಗಿಲ್ಲ ಗಾಡಿಗಳು, ಫುಟ್ಪಾತ್ ಅಲ್ಲಿ ನಿಲ್ಸಂಗೇ ಇಲ್ಲ.
ಪರ್ಯಾಯವಾಗಿ ಒಂದು ವ್ಯವಸ್ಥೆ ಇಲ್ಲ. ಇವ್ರಿಗೆ ಪರ್ಮಿಷನ್ ಇದನ್ನ ತೆಗೆದುಕೊಳ್ಳಕ್ಕೆ ಪರ್ಮಿಷನ್ ಕೊಟ್ಟಿರುವಂತ ಜಿಲ್ಲಾಡಳಿತವನ್ನ ನಾವು
ನೋ ಪಾರ್ಕಿಂಗ್ ಗಾಡಿ ಹಾಕ್ಸ್ತಾರೆ.
ತೋಟಗಾರಿಕೆ ಇಲಾಖೆ.
ಖಂಡಿಸಬೇಕಾಗತ್ತೆ. ಅದರಲ್ಲೂ ತೋಟಗಾರಿಕೆ ಇಲಾಖೆ ಇವ್ರು ಪರ್ಮಿಷನ್ ಕೊಟ್ಟಿರೋದಕ್ಕೆ ಇಲ್ಲಿ ತೋಟಗಾರಿಕೆ ಇಲಾಖೆ ಕಡೆಯಿಂದನೇ ಮಾಡ್ತಾ ಇದಾರೆ. ನೀವು ಫಲಪುಷ್ಪ ಪ್ರದರ್ಶನಕ್ಕೆ ತೆಗೆದುಕೊಳ್ಳಿ, ಅದಕ್ಕೆ ಅಡ್ಡಿ ಇಲ್ಲ. ಆದ್ರೆ ವಾಹನಗಳಿಗೂ ಅಷ್ಟು ದಿನದಿಂದ ಇಲ್ಲದೆ ಇರುವಂತದ್ದು ಈ ವರ್ಷ ಏನಕ್ಕೆ ನೀವು ಫಲಪುಷ್ಪ ಪ್ರದರ್ಶನಕ್ಕೆ ದ್ವಿಚಕ್ರ ವಾಹನಗಳಿಗೆ ಮಾತ್ರ ಮಾಡಿರುವಂತದ್ದೇನು? ಕಾರ್ಗಳು ಯಾವ್ದು ಬರ್ತಾ ಇಲ್ವೋ?
ನಾಲ್ಕು ನೋಡಿ ಏನು ಬಂದ್ ಮಾಡೋರು ಕೇಳಿ.
ಅಧಿಕಾರಿಗಳ ಕಾರ್ಗಳಿಗೆ, ನಿಮ್ಮ ಇಲಾಖೆ ಕಾರ್ಗಳಿಗೆ ಯಾವ್ದಕ್ಕೂ ತಗೋತಾ ಇಲ್ವಲ್ಲ, ತಗೊಳ್ಳಿ ಯಾವ್ದಕ್ಕೂ ನೀವು.
ನಿಮ್ಮ ಅಧಿಕಾರಿಗಳ ಕಾರ್ಗೂ ಸುಂಕ ಕಟ್ಬಿಟ್ಟು ಬನ್ನಿ ಅಂತೆ.
ಸೊ ಇದು ಬರ್ರಪ್ಪ, ಹೋಗೋಣ. ಅಲ್ಲಿ ಮುಂದೆ ಯಾರೋ ತೋಟಗಾರಿಕೆ ಇಲಾಖೆ ಇರೋದು ಯಾರೋ ಇದಾರೆ, ನೀವು ಆಯೋಜಕರ ಹತ್ರನೇ ಹೋಗೋಣ. ಯಾಕೆ ಮಾಡಿದ್ದಾರೆ ಅನ್ನೋದನ್ನ ಕೇಳೋಣ. ಇಲ್ಲೇ ಫಲಪುಷ್ಪ ಪ್ರದರ್ಶನ ಟಿಕೆಟ್ ಕೌಂಟರ್ ಎಷ್ಟಿದೆ ಅಂತ ಕೇಳ್ರಪ್ಪ.
ಇಲ್ಲಿಲ್ಲ ಬಿಡಿ ಕೌಂಟರ್ದು. ಇಲಾಖೆ ತೋಡ್ ಇಲಾಖೆ ಅಧಿಕಾರಿ
ಫಲಪುಷ್ಪ ಪ್ರದರ್ಶನ ಕೌಂಟರ್
25 ಅಂತೆ.
ಸಾರ್ವಜನಿಕರಿಗೆ 25 ಮಾಡಿದ್ದಾರೆ ನೋಡಪ್ಪ.
ಇದು ಯಾರು ಯಾರ ಕಡೆಯಿಂದ ಆಗಿರೋದು ಇದು?
ಮಿಲ್ಕಿ ಮಿಸ್ಟ್ ಸ್ಪಾನ್ಸರ್, ನಿಮ್ ಮಿಲ್ಕಿ ಮಿಸ್ಟರ ಎಲ್ಲಿದೆ ಕನ್ನಡ? ಇಲ್ಲಿ ಮಂಡ್ಯ ಇದು ಎಲ್ಲಿದೆ ಕನ್ನಡ?
ಎಲ್ಲ ಇವರು
ಕನ್ನಡ ಎಲ್ಲ ಅಲ್ಲಿ ತೋರ್ಸು.
ಫಲಪುಷ್ಪ ಪ್ರದರ್ಶನ ಮೇಲಿದೆ. ಮಿಲ್ಕಿ ಮಿಸ್ಟ್ ಅನ್ನೋದು ಕನ್ನಡದಲ್ಲಿ ಎಲ್ಲಿದೆ?
ಏಯ್ ಕಿತ್ತಾಕ್ ಫಸ್ಟ್, ಈಗ
ಕನ್ನಡ ಕಿತ್ತಾಕ್ತೀವಿ ಈಗ ನಾವೇ.
ಈ ಬೋರ್ಡಲ್ಲಿ ಇಲ್ವಲ್ಲಪ್ಪ, ಈ ಬೋರ್ಡಲ್ಲಿ ಇಲ್ವಲ್ಲ, ಅಲ್ಲಿದೆ ಸ್ವಾಮಿ ಟಿಕೆಟ್ ಕೌಂಟರ್ ಇದೆ,
ಕಿತ್ತಾಕ್ತೇವೆ, ಕಿತ್ತಾಕ ಬೈತ.
ನೀವು ಜಾಹೀರಾತು ಮಕ್ಕಳೇ ಬೇಡ ಅಂತ ಹೇಳ್ತಲ್ಲ, ಕನ್ನಡದಲ್ಲಿ ಇರ್ಬೇಕು.
ಫಲಪುಷ್ಪ ಪ್ರದರ್ಶನ ಅಂತ ಇದೆ.
ಹಾ, ಇಲ್ಲ ಕನ್ನಡ ಅರ್ಧ ಹಾಕಿ ಅದು ಇಲ್ಲ.
ಮಾನ್ಯ ಮುಖ್ಯಮಂತ್ರಿಯವರು ಕೂಡ 60% ಯಾವುದೇ ಜಾಹೀರಾತಲ್ಲೂ ಕೂಡ 60% ಕನ್ನಡದಲ್ಲಿ ಇರ್ಬೇಕು ಅಂತ ಹೇಳ್ತಾರೆ.
ಹಾ,
ಎಲ್ಲಿದೆ ಮಾನ್ಯತೆಯಲ್ಲಿ?
ಕೆಳಗಡೆ ಇಲ್ಲಪ್ಪ, ಅದು ಕುಯ್ದಾಕ್ತೀವಿ ನಾವೇ ಈಗ.
ಮಿಲ್ಕಿ ಮಿಸ್ಟ್ ಅಂತ ಹಾಕೊಂಡಿದ್ರೆ ಹೇಳಿ ನಿಮ್ಮ ಆಯೋಜಕರಿಗೆ.
ಅದು ಟಿಕೆಟ್ ಕೌಂಟರ್ ಇದಪ್ಪ, ಇಲ್ಲಿ ಕೆಳಗಡೆ ಅಡ್ವರ್ಟೈಸ್ಮೆಂಟ್ ಏನಕ್ಕೆ ಹಾಕಿದ್ಯಾ?
ನೀವ್ ಏನೇ ಜಾಹೀರಾತ್ ಮಾಡಿ, ಏನೇ ಮಾಹಿತಿ ಮನರಂಜನೆ ಏನೇ ಮಾಡಿ, ಕನ್ನಡದಲ್ಲಿ ಇರ್ಬೇಕು.
ಟಿಕೆಟ್ ಕೌಂಟರ್ ಬೇರೆ ಹಾಕೊಂಡಿದೀವಲ್ಲ, ಟಿಕೆಟ್ ಕೌಂಟರ್ ಕನ್ನಡದಲ್ಲಿ ಬರೀಕಲ್ವಾ?
ಇದ್ರೆ ಮಿಲ್ಕಿ ಮಿಸ್ಟ್ ಅವರೇ, ಯಾವ ಕಾರಣಕ್ಕಾಗಿ ಕನ್ನಡ ಇಲ್ಲ ನೀವು?
ಹಾ, ಅರ್ಧ ಹಾಕ್ತೀವಿ ಅದು ಬ್ಯಾನರ್.
ಈಗ ನಾನು ನೋಡ್ಬಿಟ್ಟೆ, ಇವಾಗ ಚೇಂಜ್ ಮಾಡಕ್ ಹೇಳಿದೀನಿ, ಚೇಂಜ್ ಮಾಡ್ತಾ ಇದಾರೆ.
ಹಾ, ಅಲ್ಲ ಅಲ್ಲ, ಮೇಲೆ
ಅದಕ್ಕೆ ಅಂತಾನೆ ಅಲ್ಲಿ ಕನ್ನಡದಲ್ಲಿ ಹಾಕಿದ್ದಾರೆ ಕೆಳಗಡೆ.
ಅದಿದೆ ಸರ್, ಅದಿದೆ, ಕೌಂಟರ್ ಇದೆ.
ಮಾತಾಡಕ್ ಬಿಡಿ ದಯವಿಟ್ಟು, ಒಂದ್ ನಿಮಿಷ ನಾನು ಮಾತಾಡಕ್ ಬಿಡಿ.
ಮಾತಾಡಿ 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 ಆಯ್ತು,
ಅದನ್ನ ವೆಂಡರ್ ಮಾಡಿದ್ರೆ ಚೇಂಜ್ ಮಾಡಕ್ ಹೇಳಿದೀನಿ ಈಗ ಆಲ್ರೆಡಿ.
ಹೇಳಿದಾರಾ?
ಎಲ್ಲ ಪ್ರಿಂಟ್ಔಟ್ ತಗೊಂಡ್ ಬರ್ತಾ ಇದಾರೆ. ನೀವು 1 ಅವರ್ ಬಿಟ್ಟು ನೋಡಿ, ನಿಮ್ಗೆ ಗೊತ್ತಾಗುತ್ತೆ.
ಆಯ್ತು, ಓಕೆ.
ಓಕೆ ಸರ್, ಓಕೆ, ಆಯ್ತು, Thank you sir.
ಕೆಳಗಡೆ.
ಮಾಡಿ ಸರ್, ಅನುಕೂಲ ಆಗಿ ಜನಗಳಿಗೆ ಅರ್ಥ ಆಗ್ಬೇಕಾದ್ರು ಏನು ಅನ್ನೋದೇ ಅರ್ಥ ಆಗಲ್ಲ.
ಯಾಕಂದ್ರೆ ನಾವು ಕನ್ನಡದವ್ರ, ನಾವು ಮಂಡ್ಯದವ್ರ, ನಾವೇನ್ ಬೇರೆಯವರಲ್ಲ.
ಅದೇ ಅದೇ ಈಗ ರೈತರಿಗೆ ಏನು ಅರ್ಥ ಆಗತ್ತೆ ಹೇಳಿ, ಅದು ಅದೇನು ಅರ್ಥ ಆಗಲ್ಲ ಅದು.
ನಾವು ಅದನ್ನ ಮಾಡೋಣ. ಇಲ್ಲ, ಅದಕ್ಕೆ ಅಂತಾನೆ ಹೇಳಿದ್ದು. ಈ ಪ್ರಾಡಕ್ಟ್ ಮೇಲೆ ಇರೋದು ಮಾತ್ರ ಚೇಂಜ್ ಆಗೋದ್ರಿಂದ ಮಿಕ್ಕಿದೆಲ್ಲ ಕನ್ನಡ ಆಗುತ್ತೆ.
ಮಾಡಿ ಸರ್, ಮಾಡಿ ಮಾಡಿ ಮಾಡಿ, ಕನ್ನಡದ ಒಳ್ಳೇದಾಗುತ್ತೆ ಮಾಡಿ. ಓಕೆ ಸರ್, ಮಾಡಿ.
ಓಕೆನಾ? ಹಾ.
ಯಾರು ಯಾರು
ಯಾರಂತ ಹೋಯ್ತವ್ರ?
ಯಾರು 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 ಬೈದಿದ್ದು?
ಬಾಗ್ರು ಅದ್ ಯಾರು ಹೋದ್ರ ಬಾಗ್ರು, ಅದ್ ಯಾರು ಹೋದ್ರ ಬಾಗ್ರು,
ಬೈತವ್ರ ಯಾರು ತೋರ್ಸ್ಪ. ಈಗ ಯಾರು ಏನಂತ ಬಂದ್ರು ಬಾ
ಯಾರು ಹೋದ್ರ ಬಾಗ್ರು,
ಯಾರು ಯಾರು ಬೈದಿದ್ದು?
ತೋರ್ಸ್ಪ.
ಬಾಯ್ಲಿ ಯಾರು ಬೋದಿ ಬಾಯ್ಲಿ,
ಯಾರಪ್ಪ ಬೈದಿದ್ದು?
ಯಾರಪ್ಪ ಬೈದಿದ್ದು?
ಇಲ್ಲಿ ಯಾರು ಸರ್ ಬಂದಿದ್ದು ಈಗ ಕನ್ನಡದ ಬೇಕಂತ ಯಾರು ಹೇಳಿದ್ರಂತಲ್ಲ, ಯಾರು ಏನ್ ಏನ್ ಯಾರು ಕನ್ನಡ ಮಾತಾಡ,
ಅಲ್ಲ, ಇದು ಕರ್ನಾಟಕನ ಪಾಕಿಸ್ತಾನನ?
ಯಾರು ಬೇಕು ಯಾರು ಹೇಳಿ ಸರ್ ಇಲ್ಲಿ?
ಯಾರು ಹೇಳಿದ್ದು? ಏನಂತೆ?
ನೀನ್ ಕನ್ನಡದವನಲ್ವಪ್ಪ?
ಯಾರು ಹೇಳಿದ್ರು ಕನ್ನಡ ಹಾಕಲ್ಲ ಕಿತ್ತಾಕ್ತೀವಿ ಅಂತ ಹೇಳಿದ್ದು?
ಇವಾಗ ಅರ್ಧಾಕ್ತೀವಿ, ಆಮೇಲೆ ಮಾತು ಕರೆಕ್ಟಾಗಿ ಮಾತಾಡ್ಬೇಕು.
ಒಂದ್ ನಿಮಿಷ.
ಏನಕ್ಕೆ ಹಾಕಲ್ಲ ಕನ್ನಡ ಅಂತ?
ಅವ್ರು ಹೇಳಿದ್ದು ಕನ್ನಡ ಬೋರ್ಡ್ ಬೇಕಂದ್ರೆ ಹಾಕ್ಸಿ ಎಲ್ಲ ಕಡೆ ಅಂತ ಆಯ್ತು.
ಅಲ್ಲಲ್ಲ,
ಹಾಕ್ತೀವಿ. ನೀವ್ ಹೇಳಿದ್ರೆ ಅರ್ಧ ಸಾಕ, ಅದೇನಾಗತ್ತೆ ಆಗ್ಲಿ.
ಏ ಯಾಕಪ್ಪ ಕನ್ನಡ ಹಾಕ್ಬೇಕಂತಾನೆ ಕೇಳ್ತಾ ಇರೋದು? ಏನಕ್ಕೆ ಬೈಬೇಕು? ಅಲ್ಲ, ಏನಕ್ಕೆ ಬೈಬೇಕು ಅಂತ? ತೆಗೀರಿ, ನೀವೇ ತೆಗೀರಿ, ನೀವೇ ತೆಗೀರಿ ಸರ್, ನೀವೇ ತೆಗೀರಿ, ತೆಗೀರಿ. ಇವಾಗ ನಾವು ಒಂದ್ ಗಂಟೆನೂ ಕಾಯಲ್ಲ, ತೆಗಿಬೇಕು ಇವಾಗ.
ಈಗ ಅರ್ಧ ಹಾಕ್ತೀರ, ನಾವ್ ಅರ್ಧ ಹಾಕ್ತೀವಿ.
ತೆಗೀರಿ, ಅವರೇ ತೆಗೀರ್ಲಣ್ಣ, ಅವರೇ ತೆಗೀಲಿ
ಮತ್ತೇನ್ ದುರಾಂಕಾರದಲ್ಲಿ ಮಾತಾಡೋದು? ಏನು ಕನ್ನಡ ಹಾಕಲ್ಲ ಅಂತ?
ಸರ್, ನೀವೇ ತೆಗ್ದ್ಬಿಡಿ.
ಕನ್ನಡ ಹಾಕಲ್ಲ ಅಂತ ಯಾವ ಯಾವನು?
ಅವರು ಯಾರು ಹೇಳಿಲ್ಲ ಹಂಗಂತ.
ಒಂಥರ ಮಾತಾಡಿ,
ಇಲ್ಲ ಇಲ್ಲ, ಒಂದ್ ನಿಮಿಷ, ನಾನೇ ಕೇಳಿಸ್ಕೊಂಡಿದ್ದೀನಿ.
ಎಲ್ಲ ಹೋದ್ಮೇಲೆ ಒಂಥರ ಮಾತಾಡ್ತಿದ್ರಿ ನೀವು. ಇವಾಗ
ನೀವು ಹೇಳಿದ ಮಾತು ಬೆಲೆ ಕೊಟ್ಟು ಹೋದಿದ್ದಾನೆ.
ರಿಮೂವ್ ಮಾಡಿ, ಆಮೇಲೆ ಬಂದಾಗ ಹಾಕೊಳ್ಳಿ.
ಈಗ ತೆಗೀರಿ ಸರ್. ಈಗ
ಕನ್ನಡದಲ್ಲಿ ಜಾಹೀರಾತು ನೀವು ಕರ್ನಾಟಕದಲ್ಲಿ ಕನ್ನಡದಲ್ಲಿ ಏನೇ ಮಾಡಿ ಜಾಹೀರಾತು ಕನ್ನಡದಲ್ಲಿ ಇರ್ಬೇಕು.
ಅವ್ರು ಹೇಳಿದ್ದು ಇಲ್ಲ ಇಲ್ಲ, ಅವ್ರು ಹೇಳಿದ್ದು ಇಲ್ಲ ಇಲ್ಲ, ಅವ್ರು ಹೇಳಿದ್ ಏನಂತ ಹೇಳಿದ್ರೆ ಕನ್ನಡ ಬೋರ್ಡ್ ಹಾಕ್ಬೇಕಂತ ಹೇಳಿದ್ರು ಅಷ್ಟೇ.
ದುರ್ನಡತೆ ಅವರು ಏನಕ್ಕೆ ಆತರ ಮಾತಾಡಿದ್ರು?
ಅವರು
ನೀವ್ ಹೇಳಿದ್ರಿ ತಾನೆ, ಏನಕ್ಕೆ
ಕನ್ನಡದಲ್ಲಿ ಹಾಕಿ ರೂಲ್ಸ್ ಗೊತ್ತಿಲ್ವಾ ಸರ್ ನಿಮ್ಗೆ?
ಅದ ರಿಮೂವ್ ಮಾಡಿ ಬಂದಾಗ ಹಾಕೊಳ್ಳಿ.
ಅಲ್ಲ, ರೂಲ್ಸ್ ಗೊತ್ತಿಲ್ವಾ ನಿಮ್ಗೆ?
ನಾನು ಅವಾಗ ಹೇಳ್ದೆ ಅಲ್ವಾ?
70% ಇರ್ಬೇಕು.
ರಿಮೂವ್ ಮಾಡಿ ಆಮೇಲೆ ಹಾಕೊಳ್ಳಿ.
70 ತೆಗೀರಿ ಇವಾಗ,
ಬಂದ್ಮೇಲೆ ತೆಗ್ದಾಕಿ, ಬಂದ್ಮೇಲೆ ಹಾಕೊಳ್ಳಿ. ತೆಗ್ದಾಕಿ, ತೆಗ್ದು ಬಿಡಿ.
ನೀವೇ ತೆಗೀರಿ, ನಾವ್ ತೆಗಿಲ್ಲ, ನೀವ್ ತೆಗೀರಿ.
ನೀವೇ ನೀವೇ ತೆಗೆದ್ಬಿಡಿ
ಇದ್ರಲ್ಲಿ ನೋಡಿ ಇಲ್ಲಿ
ಸರ್. ದಯವಿಟ್ಟು ನೀವು ತೆಗೀರಿ, ಬಂದ್ಮೇಲೆ ಬ್ಯಾನರ್ ಬಂದ್ಮೇಲೆ ನೀವು ಹಾಕೊಳ್ಳೋದು. ತೆಗೀರಿ ಅದು ಫಸ್ಟ್.
ಮಾಡ್ತಾರದನ್ನ
ನೀವು ಬ್ಯಾನರ್ ಬಂದ್ಮೇಲೆ
ತೆಗೀರಿ, ನೀವೇ ತೆಗೀರಿ. ತೆಗಿಯಪ್ಪ ನೀವು.
ಆಮೇಲೆ ಮಿಕ್ಕಿ ಕನ್ನಡದಲ್ಲಿ ತೆಗಿಯಕ್ಕಾಗತ್ತಾ?
ಅಲ್ಲಲ್ಲ, ನೀವು ತೆಗಿದಾಗ ಹೆಂಗಿರ? ತೆಗೀರಿ ತೆಗೀರಿ, ನಾವ್ ಇಲ್ಲೇ ಇರ್ತೀವಿ, ತೆಗೀರಿ. ನಾವ್ ಇಲ್ಲೇ ಇರ್ತೀವಿ, ತೆಗೀರಿ. ನಾವ್ ಇಲ್ಲೇ ಇರ್ತೀವಿ, ಅಲ್ಲಿ ತನಕ ಹೋಗಲ್ಲ.
ಅವ್ರು ಮಾತಾಡ್ಲಾಗಿ ಬಂದಿದ್ದೆ ನಾವು.
ತೆಗೀರಿ ಸರ್, ಮಾತ್ಬೇಡ, ತೆಗೀರಿ.
ಅಲ್ಲ, ಒಂದ್ ನಿಮಿಷ,
ಈಗ ತೆಗೀರಿ.
ಯಾರೋ ಒಬ್ರಿಗೋಸ್ಕರ
ಇಲ್ಲಿ ನಾವ್ಯಾರು ರಾಜಕಾರಣಿಗಳಿಲ್ಲ, ನಾವು ರೈತರು.
ಸರ್, ಯಾರು ಒಬ್ರಿಗೋಸ್ಕರ
ಇಲ್ಲ, ಯಾರೋ ಒಬ್ರು ಏನೋ ಮಾತಾಡಿದ್ರಂತ ನೀವು ತಪ್ಪಾಗಿ ತಿಳ್ಕೊಂಡ್ ಬಂದ್ರೆ ಏನ್ ಮಾಡೋದು?
ಅಲ್ಲ, ಅವ್ರು ಹಂಗ ಮಾತಾಡ್ಬಾರ್ದಲ್ವಾ?
ನಾನು ಹೇಳ್ತಾ ಇದ್ದೀನಲ್ಲ.
ಅವರು ಏನ್ ಮಾತ್ರ ನಾನು ಕೇಳಿಸ್ಕೊಂಡಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು. ನಾನು ಏನು ವಾದ ಮಾಡ್ಬೇಕು?
ನಾವು ಬೆಲೆ ಕೊಟ್ಟು ಓದ್ವಿ ತಾನೆ ಸರ್, ಬೆಲೆ ಕೊಟ್ಟು ಓದ್ವಿ ತಾನೆ.
ಅದಕ್ಕೇನೆ ನಾನು ಅದಕ್ಕೆ ಅಂತಾನೆ ನಾನ್ ಬಂದ್ಬಿಟ್ಟು ಚೇಂಜ್ ಮಾಡಿಸ್ಬಿಟ್ಟು.
ನಿಮ್ಮ ಪ್ರಾಡಕ್ಟ್ ಅನ್ನ ನೀವು ಜಾಹೀರಾತು ಮಾಡ್ಕೊಳ್ಳಿ, ನಿಮ್ಮ ಉತ್ಪನ್ನಗಳನ್ನ.
ಹೌದು, ಇವ್ರು ಮಾತಾಡಿದ ತಪ್ಪಾಯ್ತವ್ರು.
ಈಗ ಅವರು ಕರೆಕ್ಟ್
ನೀವ್ ಹೇಳಿದ್ಮೇಲೆ ನಾವು ಹೋಗ್ತಿದ್ದ ತಾನೆ.
ಮತ್ತೆ ಹಿಂದೆ ಹೋದ್ಮೇಲೆ ಏನಕ್ಕೆ ಬೈಬೇಕು?
ಅವ್ರ ಯಾಕೆ ಹೇಳೋದು ಹಂಗೆ? ನೀವು ಏನೋ ಒಂಥರ ಕೇಳೋ ಬಗ್ಗೆ ನೀವು ಹೆಂಗ ಹಾಕ್ಸ್ಕೊತೀರಲ್ಲ
ನಾವು ತಪ್ಪು ಕೇಳಿದೀವ?
ಅವರು ಯಾರೋ ಬೇರೆಯವ್ರಿಗೆ ಹೇಳಿದ್ದವರು.
ಕೇಳಿದ್ರೆ ಬೇರೆಯವ್ರು
ಅದೇ ತಪ್ಪು ಸರ್, ತಪ್ಪು ತಪ್ಪು.
ಸರ್, ಏನೋ ಗೊತ್ತಿಲ್ಲ, ಅನಾಗರಿಕರು
ಹೇಳಿಲ್ಲ ಅವ್ರು, ಆ ಉದ್ದೇಶ ಹೇಳಿಲ್ಲ ಅವರು.
ಯಾರಿಗೂ ಹೇಳೋಂಗಿಲ್ಲಪ್ಪ, ನಾವೆಲ್ಲ
ರೈತರು, ಅವರು ರೈತರು
ಈಗ
ಕನ್ನಡಿಗರು.
ಮಕ್ಕಳೇ ಬಿಡಿ ಸರ್.
ಲೈವ್ ಹೋಗ್ತಾ ಇದೆ ಸರ್, ಇಡೀ ರಾಜ್ಯ ನೋಡ್ತಾ ಇರುತ್ತೆ.
ಅವ್ರೇನು
ನೀವು ಒಂದು ತಪ್ಪು ಮಾತಾಡಿದ್ರೆ ಗೊತ್ತಾಗುತ್ತೆ,
ಆ ಉದ್ದೇಶ ಹೇಳಿಲ್ಲ ಅವರು.
ಏ ನಮ್ಗ್ ಗೊತ್ತಿಲ್ವಾ ಸರ್?
ಅರ್ಥ ಆಯ್ತಾ?
ನಾನೇ ಹೇಳ್ತಾ ಇದ್ದೀನಲ್ಲ.
ಈಗ ತೆಗೀರಿ, ಆಯ್ತು, ನಾವ್ ಹೋಗೋಣ, ತೆಗೀರಿ.
ಏ ನಡೀಪ, ಅವ್ರು ಹೇಳಿದಾರೆ ಪ್ರಿಂಟ್ ಆಗ್ಲೇ ನಡ್ರಿ, ಚೇಂಜ್ ಮಾಡಿ.
ಒಂದ್ ಅರ್ಧ ಒಂದ್ ಗಂಟೆ ಟೈಮ್
ತಿರ್ಗಾ ಒಂದ್ ಅರ್ಧ ಗಂಟೆ 1 ಅವರ್ ಹೇಳಿದ್ರೆ ಆಮೇಲೆ ಬರ್ತೀವಿ.
ಸರ್, ನೀವು ಬರೀ ಇಲ್ಲಿ ಅಂತಲ್ಲ, ಕರ್ನಾಟಕದಾದ್ಯಂತ ನಿಮ್ಮ ಉತ್ಪನ್ನಗಳನ್ನ ಎಲ್ಲೇ ಜಾಹೀರಾತು ಮಾಡಿ, ಕನ್ನಡಕ್ಕೆ ಪ್ರಶಸ್ತಿ ಕೊಡಿ, ನಿಮ್ಮ ಪ್ರಾಡಕ್ಟ್ ಮೂವ್ ಆಗ್ತವೆ.
ಬರ್ತಾ ಇದೆ, ಎಲ್ಲ ಬರ್ತಾ ಇದೆ. ಒಂದ್ 5 ನಿಮಿಷ ಸರ್. ಆಮೇಲೆ ಇನ್ನೊಂದು
ಅದಕ್ಕೆ ಅಂತಾನೆ ನಾನ್ ಚೇಂಜ್ ಮಾಡ್ತಿರೋದನ್ನ, ಅದಕ್ಕೆ ಬಂದು ಚೇಂಜ್ ಮಾಡ್ತಿರೋದು.
ಇದು ಮಂಡ್ಯ, ಮಂಡ್ಯ ಸರ್, ಮಂಡ್ಯದ ಕನ್ನಡ ಬಳಸಿ.
ಇಲ್ಲ ಅಂದ್ರೆ ಅದೇ ಬಿಟ್ಬಿಟ್ಟು ಅದೇ ಮಾಡ್ಬಿಡ್ತಿದ್ದೆ ನಾನು.
ನಾವು ಅಶುಭ ಅಲ್ಲ, ಒಂದು ಅವ್ಯವಸ್ಥೆಗಳಿದೆ, ಅದನ್ನ ಸರಿಪಡಿಸ್ಬೇಕು. ಇಲ್ಲಿ ಏನೋ ಸಮಸ್ಯೆ ಅನಿಸ್ತು ಅದನ್ನ ಸರಿಪಡಿಸಿ ಅಂತ ಹೇಳಿದ್ವಿ.
ಇಲ್ಲಿ ನೋಡಿ, ಈ ಕಡೆ ಸೈಡ್ ತೆಗಿಬೇಕು ನೀವು ಸರ್.
ಇಲ್ಲ, ಅದನ್ನ ಆಲ್ರೆಡಿ ಮಾಡ್ತಾ ಇದ್ದೀನಿ ನಾನು.
ಅದು ಸೈಡ್ ಸೈಡ್ ಆ ಕಡೆ ಹಾಕಿದಾರೆ ನೋಡಿ.
ನೀವು ಕೇಳ್ತಿದ್ದೀರ ಅಂತ ಮಾಡ್ತಾ ಇಲ್ಲ.
ದೂರ ಕರೆದು ತೆಗ್ದು ಚೇಂಜ್ ಮಾಡ್ತೀನಿ.
ನಡೆ ಬರಪ್ಪ, ಬರಪ್ಪ, ಅಲ್ಲೇ ತೋಟಗಾರಿಕೆ ಅಧಿಕಾರಿಗಳ ಜೊತೆ ಮಾತಾಡೋಣ. ಏನಕ್ಕಾಗಿ ಇವರು ಬರ ಹಿಡ್ಕೊಳ್ಳಿ ಮಲೇಶ, ಮಲೇಶ ಹಿಡ್ಕೊಳ್ಳಪ್ಪ ನೀಟಾಗಿ.
ನಾನು ಹೇಳಿದ್ದಲ್ಲ
ನಡಿ ನಡಿ, ಒಳಗಡೆ ಇನ್ನೇನ್ ಹಾಕಿದ ನೋಡೋಣ. ಹೋದಾಗೆಲ್ಲ ಮಾತಾಡೋದು, ಮುಂದೆ ನಿಂತ್ಕೊಂಡ್ ಮಾತಾಡ್ಬೇಕು ಕನ್ನಡಿಗರ ಹತ್ರ. ಅಲ್ಲ, ಮಂಡ್ಯದಲ್ಲಿ ಇದಾರ ಎಲ್ಲಿದಾರ ಕೇಳ್ಬೇಕಿರ.
ಅವ್ನು ಯಾರ ನಾವ್ ಹೇಳಿದ್ರೆ ಕನ್ನಡದವನು ಅಂತಾನೆ, ಆಮೇಲೆ ಕನ್ನಡ ಬೇಕಂತ ಅವ್ರಿಗೆ ಅಂತ ಅಂತಾನೆ.
ಕನ್ನಡ ಬೇಕೇ ಬೇಕು ರೀ ನಮ್ಮಕ್ಕದು. ಅವ್ನ್ ತಮಿಳ್ನಾಡು ಬಂದಿದ್ದಾನೆ ಕೇಳಿ ಅವನು.
ಬನ್ನಿ, ಎಲ್ಲ ನಮ್ ಜೊತೆ ಬನ್ನಿ.
ಗುಂಡಾ ವರ್ತನೆ ತೋರಿಸಿದ್ರೆ ಇಲ್ಲೇನು ನಡೆಯಲ್ಲ ಆಟ. ಇದ್ಯಾರು ಸ್ಪಾನ್ಸರ್ ಕೊಟ್ಟವ್ರು ಅವರು? ಮಿಲ್ ಕಂಪ್ನಿಯವರು.
ಅಂತ ಕೇಳಕ್ ಹೋಗ್ತಾ ಇರೋದು.
ಹಾ, ಕನ್ನಡದಲ್ಲೇ ಹಾಕ್ಬೇಕು.
ಅದೇನೆಲ್ಲ ಆಗ್ಲಿ, ಮೊಟ್ಟ ಮೊದಲಿಗೆ ಅವರು ಕನ್ನಡದವರು ಅಂತ ಹೇಳ್ತಾವ್ರೆ. ಕನ್ನಡ ಹಾಕ್ಬೇಕು ಅನ್ನೋ ಪರಿಜ್ಞಾನ ಇಲ್ವಾ ಅವ್ರಿಗೆ?
60%,
ಮೊದಲನೇದಾಗಿ ನಾವು ಮಂಡ್ಯದವ್ರೆ ಅಂತ ಹೇಳ್ಕೋತಾರೆ.
60% ಕನ್ನಡದಲ್ಲಿ ಇರ್ಬೇಕು. ಯಾವ್ದೇ ಜಾಹೀರಾತಾಗ್ಲಿ ಏನಾಗ್ಲಿ 60% ಕನ್ನಡದಲ್ಲೇ ಇರ್ಬೇಕು.
ಐಡಿ ಕಾರ್ಡ್ ಇಲ್ಲ.
ಓಲಿ ಒಂದು ಈಗ ಸ್ಕೂಟರ್ಗೆ ಮಾತ್ರ 10 ರೂಪಾಯಿ ಅಂತ ಒಂದು ದರ ನಿಗದಿಯನ್ನ ಮಾಡಿದ್ದಾರೆ. ಆದ್ರೆ ಒಬ್ಬ ಇಲ್ಲಿ ನಿಂತ್ಕೊಳ್ಳೋದು ಕೆಲಸ ಮಾಡುವಂತವ್ರಿಗೆ ID card ಕೊಡ್ಬೇಕು ಅನ್ನೋ ಒಂದು ಪರಿಜ್ಞಾನ ಇಲ್ಲ ಇವ್ರಿಗೆ. ಆಯೋಜಕರು ಯಾರಿರ್ಬೋದು?
ಯಾರು ಅನ್ನೋದು ಹೆಂಗ್ ಗೊತ್ತಾಗುತ್ತೆ?
ದುಡ್ಡಿಗೆ ಮಾತ್ರ ಬೆಲೆ ಕೊಡ್ತಾರೆ ಇಲ್ಲಿ. ಒಂದು ಶಿಸ್ತು ಕ್ರಮ ಅನ್ನೋದಕ್ಕೆ ಬೆಲೆ ಇಲ್ಲ.
ಮುಕ್ಕಾಲ್ ಭಾಗ ಅದು ಮಿಲ್ಕ್ ಮಿಲ್ಕ್
ಇರ್ಲಿ ಇರ್ಲಿ ಬನ್ನಿ. ಇದು ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಬೋರ್ಡ್ ಅನ್ನ ಇಲ್ಲಿ.
ಇದು ಸೂಪರ್.
ಹಾಕ್ಲಿಕ್ಕೇನು?
ಸೈಡ್ ಬಿಡಿ, ಸೈಡ್ ಬಿಡಿ, ಅವ್ರು ಹೋಗ್ಲಿ.
ಫೋರ್ ವೀಲರ್ಗೆ, ನಿಮ್ಮ ಗಾಡಿಗಳಿಗೆ, ನಿಮ್ಮ ಸರ್ಕಾರದ ಕಾರ್ಗಳಿಗೆ, ಜೀಪ್ಗಳಿಗೆ ಶುಲ್ಕ ಹಾಕಿಲ್ಲ. ಬರೀ ಸಾರ್ವಜನಿಕರು ಇಲ್ಲಿ ರೈತರು ಬಿಸಿಯಾಗಿ ಬಿದ್ದಿದ್ರೆ ಸುಲಿಗೆ ಮಾಡೋದಕ್ಕೆ ನಮ್ಗೆ ಒಂದು ಅವಕಾಶ ಅನ್ಕೊಂಡು ನೀವು ಹಾಕಿದ್ರೆ ಅದು ಬನ್ನಿ, ಇಲ್ಲಿನ ಸಂಬಂಧಪಟ್ಟ ಆಯೋಜಕರು ಯಾರಿದ್ದಾರೆ? ಸೊ ನೋಡಪ್ಪ, ಇಲ್ಲಿ ಸಂಬಂಧಪಟ್ಟ ಆಯೋಜಕರು ಯಾರಿದ್ದಾರೆ ಅದನ್ನ ನಾವು ಒಂದು ರೌಂಡು ಕೇಳೋಣ. ಅಲ್ಲಿ ನಮ್ಗೆ ಅಲ್ಲಿ ಯಾರು ಸ್ಟಾರ್ಟಿಂಗ್ನಲ್ಲಿ ಯಾರು ತಡೆದಿಲ್ಲ, ತಡೆದಿದ್ರೆ ಅಟ್ಲೀಸ್ಟ್ ಅವರೇ ಕರ್ಸಿ ಅಂತ ಹೇಳ್ಬೋದಾಯ್ತು. ಆದ್ರೆ ಈಗ ಅವ್ರು ಯಾರು ತಡೆದಿರೋದ್ರಿಂದ ಇಲ್ಲಿ ಕಚೇರಿ ಇದೆ. ಆ ಕಚೇರಿಗೆ ಇಲ್ಲಿನ ನಿರ್ದೇಶಕರು ಯಾರು, ತೋಟಗಾರಿಕೆ ಇಲಾಖೆಯ ಮ್ಯಾನೇಜರ್ ನಿರ್ದೇಶಕರು ಯಾರು, ಸೊ ಅವ್ರ ಹತ್ರ ನಾವು ಮಾಹಿತಿಗಳನ್ನ ಕೇಳಬೇಕು. ಇದು ಯಾರಿಗೊಬ್ರು ಕಾಂಟ್ಯಾಕ್ಟ್ ಕೊಟ್ಟಿಲ್ಲ, ಇದು
ಫ್ಲವರ್
ಹಣ್ಣು
ಪುಷ್ಪ ಪ್ರದರ್ಶನ.
ಪದನೂ ಕೂಡ ಕನ್ನಡದಲ್ಲಿ ಇಲ್ಲ ಅಲ್ಲಿ.
ಇರ್ಲಿ ಇರ್ಲಿ,
ಒಬ್ರು ಮಾತಾಡಿ,
ಯಾರು ಅಲ್ಲ ಮಾತಾಡಿ.
ಜಾಯಿಂಟ್ ಡೈರೆಕ್ಟರ್ ಆಗಿರ್ಬೋದು ಅಥವಾ ಇಲ್ಲಿನ ನಿರ್ದೇಶಕರಾಗಿರ್ಬೋದು, ಅವ್ರ ಜೊತೆ ಮಾತಾಡಬೇಕಾಗಿತ್ತು. ಎಷ್ಟು ವಿಚಾರ ಇದೆ ನೋಡಿ, ಅವರನ್ನ ಇದ್ರೆ ಕರೀರಿ.
ಗ್ರೌಂಡ್ ಇಟ್ಕೊಂಡು ಪಾರ್ಕಿಂಗ್ ಮಾಡ್ಕೊಳ್ಳಿ, ರಸ್ತೆಗೆ ಪಾರ್ಕಿಂಗ್
ಫುಟ್ಪಾತ್ ಅಲ್ಲಿ ಗಾಡಿಗಳು ಹಾಕ್ತಾ ಇದಾರೆ, ಪಾದಚಾರಿಗಳು ತೊಂದರೆ ಆಗುತ್ತೆ.
ಒಬ್ಬರೇ ಮಾತಾಡಿ, ಮಧ್ಯದಲ್ಲಿ ಯಾರು ಮಾತಾಡಿ.
ಇದನ್ನು ಕೇಳಿ, ನಂದಿನಿಯವ್ರಿಗೆ ಯಾಕೆ ಅವಕಾಶ ಕೊಟ್ಟಿಲ್ಲ? ನಾಲ್ಕು ಕಡೆಗಳು ನೋಡಿ, ಇಂಗ್ಲೀಷ್ ಎಲ್ಲ
ಪೂರ್ತಿ ಇಂಗ್ಲೀಷ್.
ಅಲ್ಲ, ಲೈವ್ ಅಲ್ಲೇ ಇರಲಿ,
ಲೈವ್ ಆನ್.
ಅದು ಇದು ಕೇಳಬೇಕಿತ್ತು
ಸರ್. ಯಾವ್ದಾದ್ರು ಒಂದು ಕನ್ನಡದಲ್ಲಿ ಹಾಕಿಸ್ಬೋದಲ್ಲ ಸರ್ ಬೋರ್ಡ್ಗಳು?
ಇದು ರೈತರಿಗೆ ಹೆಂಗ್ ಸರ್ ಅರ್ಥ ಆಗುತ್ತೆ? ಅದೇನು ಅಂತ ಅರ್ಥನೇ ಆಗಲ್ವಲ್ಲ ಸರ್.
ಅಲ್ಲ, ಕನ್ನಡ ಹಾಕಿಲ್ವಲ್ಲ ಅಭಿಮಾನಿ ಅನ್ನೋದಕ್ಕೆ.
ಇರ್ಲಿ ಇರ್ಲಿ ಇರ್ಲಿ, ಸಮಾಧಾನ ತಗೊಳ್ಳಿ.
ಈಗ ಚೇಂಜ್ ಮಾಡಿ.
ನೀವೇ ಹಿರೀಕರು, ನೀವೇ.
ಅಲ್ಲ, ಅಧಿಕಾರಿಗಳು ಹಿಂಗ್ ಮಾಡ್ಬಿಟ್ರೆ ಹೆಂಗೆ ಸರ್?
ಮುಂದಿನ ದಾರಿ ದೀಪಗಳಾಗುವಂತವ್ರಿಗೆ ನೀವೇ ದಾರಿ ತೋರಿಸ್ಬೇಕು.
ಅವಾಗ ಸಮಾಧಾನ ತಗೊಳ್ಳಿ ಅನ್ನೋದು.
ಒಂದೊಂದು ಪದನೂ ಕನ್ನಡ ಇಲ್ವಲ್ಲ ಸರ್ ಅಲ್ಲಿ ನಮ್ಗೆ.
ಬಂಧುಗಳೇ, ನಾವು ಇಲ್ಲಿ ಬಂದಿರುವಂತ ವಿಚಾರ ಗಮನಿಸ್ತಾ ಇರುವಂತವ್ರು ಇವತ್ತೆಲ್ಲ ಗಣರಾಜ್ಯೋತ್ಸವ ಅಂಗವಾಗಿ ಜಿಲ್ಲಾ ಆಡಳಿತ ವತಿಯಿಂದ, ಅದರಲ್ಲೂ ತೋಟಗಾರಿಕೆ ಇಲಾಖೆ ವತಿಯಿಂದ ಪ್ರತಿ ಬಾರಿಯೂ ನಡೆಯುವಂತೆ ಮಂಡ್ಯದಲ್ಲಿ ಫಲಪುಷ್ಪ ಪ್ರದರ್ಶನ ಆಗ್ತಾ ಇದೆ, ಒಳ್ಳೇದು. ಆದ್ರೆ ಈ ಬಾರಿ ಇಷ್ಟು ವರ್ಷಗಳಲ್ಲೂ ಇಲ್ಲದೆ ಇರುವಂತ ದ್ವಿಚಕ್ರ ವಾಹನಗಳ ನಿಲ್ದಾಣಕ್ಕೆ ಶುಲ್ಕ ಈ ಬಾರಿ ಏಕೆ ಮಾಡಿದಾರೆ ಅನ್ನೋದನ್ನ ಕೇಳಬೇಕು. ಇಲ್ಲೇ ಇವರು ಸಂಬಂಧಪಟ್ಟ ಇಲಾಖೆ ಅಲ್ಲಿ ಇರುವಂತವ್ರಿಗೆ ಪ್ರತಿಯೊಬ್ಬರಿಗೆ ಎಲ್ಲ ಫ್ರೀ, ಎಲ್ಲ ಕಡೆ ನಾಲ್ಕು ಮೂಲೆಯಲ್ಲಿ ನಾಲ್ಕು ಬಂದಿ ಯಾಕಂದ್ರೆ ಇವರು ಹಣವನ್ನ ಸುಲಿಗೆ ಮಾಡ್ತಾ ಇರೋದಕ್ಕೆ ಯಾವ ಕಾರಣಕ್ಕೆ? ಇದು ಬಹುತೇಕ ಮಂಡ್ಯದಲ್ಲಿ ಇರುವಂತವ್ರು ರೈತರು, ಇಲ್ಲ ರೈತರಿಂದ ಇರುವಂತ ಉತ್ಪನ್ನಗಳನ್ನ ಸಸ್ಯಕಾಶಿ ಇರ್ಬೋದು, ಇನ್ನೊಂದು ವಿಚಾರಗಳನ್ನ ಇರ್ಬೋದು, ಜನರು ರೈತರು ಬಂದು ನೋಡ್ಲಿ ಅಂತ ಹೇಳಿದ್ರೆ ಅದಕ್ಕೆ ಪ್ರವೇಶಾತ ಶುಲ್ಕ ಮಾಡಿದ್ರೆ ಅದೆಲ್ಲ ಒಳ್ಳೇದು. ಆದ್ರೆ ಅಷ್ಟು ವರ್ಷಗಳಲ್ಲಿ ಇಲ್ಲಿರುವಂತದ್ದು ಈ ಬಾರಿ ದ್ವಿಚಕ್ರ ವಾಹನಗಳ ನಿಲುಗಡೆಗೆ ಶುಲ್ಕವನ್ನ ತೆಗೆದುಕೊಳ್ತಿದ್ರಲ್ಲ ಯಾವ ಕಾರಣಕ್ಕಾಗಿ? ಸೊ ಈ ವಿಚಾರವಾಗಿ ಮಂಡ್ಯದ
ಅದು ರಸ್ತೆ ಮತ್ತೆ ಫುಟ್ಪಾತ್ಗೆ.
ತೋಟಗಾರಿಕೆಯ ನಿರ್ದೇಶಕರನ್ನ ಮಾತಾಡಿಸ್ಬೇಕು. ಗೊತ್ತಿಲ್ಲ ಅವರಿದ್ದಾರೋ ಇಲ್ಲ ಉಪನಿರ್ದೇಶಕರಿದ್ದಾರೋ ಇಲ್ಲ ಜಂಟಿ ನಿರ್ದೇಶಕರಿದ್ದಾರೋ, ಅವ್ರು ಮಾಹಿತಿ ಕೊಡ್ಲಿ. ಇಲ್ಲ ಇವ್ರೇನಾರು ಜಿಲ್ಲಾಡಳಿತಗಳಿಂದ ಇವ್ರಿಗೇನಾದ್ರು ಕಟ್ಕೊಳ್ಳಿ, ಸಮಸ್ಯೆ ಇಲ್ಲ, ಪರವಾಗಿಲ್ಲ, ರೈತರಿಂದ ಸುಲಿಗೆ ಮಾಡಿ ಅಂತ ಹೇಳಿದಾರ, ವಿಚಾರಗಳನ್ನ ತಿಳಿದುಕೊಳ್ಬೇಕು.
ಮಾಡಿರು ಅಂತ ಹೇಳೋದಕ್ಕೆ ಮಾಡ್ತಾವ್ರೆ.
ಸೊ ಇದೇ ಒಂದು ಸಂದರ್ಭದಲ್ಲಿ ಎಲ್ಲಿ ಇವರು ಒಂದಷ್ಟು ಉತ್ಪನ್ನಗಳಿಗೆ ಹೊರಗಡೆಗೆ ಒಂದಷ್ಟು ಖಾಸಗಿಯವರ ಉತ್ಪನ್ನಗಳನ್ನ ಪ್ರಚಾರ ಪಡಿಸಲಿಕ್ಕೆ ಅಥವಾ ಜಾಹೀರಾತಿಗಾಗಿ ಒಂದಷ್ಟು ಅನುಮತಿಯನ್ನ ಕೊಟ್ಟಿದ್ದಾರೆ. ಅವರು ಕೂಡ ಅಲ್ಲಿ ಕನ್ನಡವನ್ನ ಕಡೆಗಣಿಸಿ ಇಂಗ್ಲಿಷ್ ಬಳಕೆಯನ್ನ ಮಾಡಿಕೊಂಡು ಅವರ ಒಂದು ಪ್ರಾಡಕ್ಟ್ಸ್ ಗಳನ್ನ ಅಥವಾ ಒಂದು ಪದಾರ್ಥಗಳನ್ನ ಪ್ರದರ್ಶನದಲ್ಲಿ ಇಟ್ಟಿರುವಂತದ್ದು ಮಂಡ್ಯ ಜನತೆಯಲ್ಲಿ, ಅದರಲ್ಲೂ ಮಂಡ್ಯದಲ್ಲಿ ಎಷ್ಟು ಸರಿ? ಯಾಕೆ ನಮ್ಮ ನಂದಿನಿ ಪ್ರಾಡಕ್ಟ್ ಒಳಗೆ ಯಾವುದೇ ರೀತಿಯಲ್ಲಿ ಪ್ರಶಸ್ತಿ ಕೊಟ್ಟಿಲ್ವಾ, ಅಥವಾ ಅವರೇ ಇಲ್ಲ ಆ ಒಂದು ಪ್ರಾಯೋಜಕತ್ವ ಅಥವಾ ಒಂದು ನಾವಿಲ್ಲಿ ಒಂದು ಪ್ರಚಾರದಲ್ಲಿ ತೊಡ್ಕೊಳ್ತಿಲ್ಲ ಅಂತ ಗೊತ್ತಿಲ್ಲ. ಆದ್ರೆ ಕೊಡ್ಬೋದಾಯ್ತು ಅವ್ರಿಗೆ, ಮಂಡ್ಯ ನಂದಿನಿ ಪ್ರಾಡಕ್ಟ್ ಬಂದಿಲ್ಲ ಅಂದ್ರೆ ಪರವಾಗಿಲ್ಲ. ಆದ್ರೆ ಒಂದು ಖಾಸಗಿಯವರ ಒಂದು ಪದಾರ್ಥಗಳನ್ನ ಜಾಹೀರಾತು ಪಡಿಸಲು ಕೊಟ್ಟಿರುವಂತ ಅನುಮತಿ ಸಂದರ್ಭದಲ್ಲಿ ಬಹುತೇಕವಾಗಿ ಸಂಪೂರ್ಣವಾಗಿ ಒಂದು 80% 80 ಭಾಗ ಇಂಗ್ಲಿಷ್ ಅಲ್ಲೇ ಇದೆ, ಕನ್ನಡದಲ್ಲಿ ಇರಬೇಕು. ಮಾನ್ಯ ಮುಖ್ಯಮಂತ್ರಿಯವರ ಒಂದು ನಿಯೋಗನೇ ಮೊನ್ನೆ ಸುಗ್ರೀವಾಜ್ಞೆ ಮುಖಾಂತರ ಹೇಳಿದೆ, 60% ಕನ್ನಡ ಮಾನ್ಯತೆ ಕನ್ನಡಕ್ಕೆ ಇರಲೇಬೇಕು. ಅದು ಯಾವುದೇ ಬಿಸ್ನೆಸ್ ಆಗಿರ್ಬೋದು, ವಾಣಿಜ್ಯ ಕೇಂದ್ರಗಳಾಗಿರ್ಬೋದು, ನೀವೆಲ್ಲೇ ಜಾಹೀರಾತು ಮಾಡುವಂತ ವಿಚಾರಗಳಾಗಿರ್ಬೋದು, ಅಲ್ಲ ಪ್ರತಿ ಎಲ್ಲಾ ಕಡೆನೂ 60 ಭಾಗ ಇರಬೇಕು ಅಂತ ಹೇಳ್ತಿದ್ದಾರೆ. ಈ ವಿಚಾರವಾಗಿ ಇಲ್ಲಿನ ಅಧಿಕಾರಿಗಳಿಗೆ ಮಾಹಿತಿ ತೆಗೆದುಕೊಳ್ಳೋಣ. ಅದು ಇದು ಮಾಡ್ತಾ ಇರುವಂತದ್ದು ಸರಿಯಲ್ಲ, ಇದರ ಜನರಿಗೆ ಇಲ್ಲಿಗೆ ಬರುವಂತವ್ರಿಗೆ ಹೊರೆಯಾಗತ್ತೆ, ಇದನ್ನ ಈ ಕೂಡಲೇ ನಿಲ್ಲಿಸಿ ಅಂತ ಒಂದು ಆಗ್ರಹವನ್ನ ಇಟ್ಕೊಂಡು ನಾವು ಬಂದಿದೀವಿ.
ನಾಲ್ಕು ಕಡೆ ಬಂದ್ ಮಾಡಿದಾರೆ, ಅವು ಏನಕ್ಕೆ ಬಂದ್ ಮಾಡವ್ರೆ ನಮ್ಗೆ?
ಅಲ್ಲ, ಇವತ್ತು ಉನ್ನತ ಅಧಿಕಾರಿಗಳು ಇನ್ನೊಬ್ರು ಬಂದು ಹೋಗ್ತಾರೆ ಅನ್ನೋಂಥಕ್ಕಿಂತ ಸಮಸ್ಯೆ ಇಲ್ಲ. ಆದ್ರೆ ಬಹುತೇಕ ಸಂದರ್ಭದಲ್ಲಿ ಇಷ್ಟು ವರ್ಷ ಯಾವ ತರ ಆಗ್ತಾ ಇತ್ತು ಆ ತರ ಆಗ್ಬೇಕಾಗಿತ್ತು. ಇದು ಪ್ರತ್ಯೇಕವಾಗಿ ಇವ್ರಿಗೆ ಯಾವ್ದೋ ಒಂದು ಪ್ರಾಂಗಣ ಆಗ್ಲಿ ಒಂದು ಸೆಪರೇಟ್ ಆಗಿ ಯಾವ್ದೋ ಮಾಡ್ಕೊಂಡಿಲ್ಲ. ಇದು ನಮ್ಮದೇ ರಸ್ತೆಗಳಿಗೆ, ನಮ್ಮದೇ ಕಚೇರಿಯಲ್ಲಿ ಇರುವಂತ ಜಾಗಗಳಿಗೆ ನಿಲ್ಸ್ಕೊಳ್ಳೋದಕ್ಕೆ ಇದರ ಅವಶ್ಯಕತೆ ಏನಿತ್ತು?
ನಾವೇ ಟ್ಯಾಕ್ಸ್ ಕಟ್ಬೇಕು ಇವಾಗ.
ಬನ್ನಿ ಸರ್.
ಮಾಡಿ ಮಾಡಿ ಇರ್ಲಿ.
ನಾನು ಮಾತಾಡಿದೆ, ಏನಾಗಿದೆ ಅಂದ್ರೆ ಸರ್, ಇದು ಈಗ ಇಷ್ಟು ದಿನ ಫಲಪುಷ್ಪ ಪ್ರದರ್ಶನ ಮಂಡ್ಯದಲ್ಲಿ ನಡೆದಿದೆ. ಸೊ ಯಾವುದೇ ಸಂದರ್ಭದಲ್ಲಿ ಇಲ್ಲದಿರುವಂತ, ಅದರಲ್ಲೂ ದ್ವಿಚಕ್ರ ವಾಹನಗಳಿಗೆ ಇಲ್ಲದಿರುವಂತ ಶುಲ್ಕ ಈ ಬಾರಿ ಯಾಕೆ ಇವರು ಅಡಾಪ್ಟ್ ಮಾಡ್ಕೊಂಡಿರುವಂತದ್ದು? ಇಲ್ಲಿ ನಾವು ಮಾತಾಡ್ತೀವಿ, ಇಲ್ಲಿ ಬರಕ್ ಹೇಳ್ಬಿಡಿ, ಸಾರ್ವಜನಿಕ ವಿಚಾರ. ಎಲ್ಲ ಒಳಗಡೆ ಎಲ್ಲ ಬಂದು ಏನು
ನಾವು ಒಳಗೆ ಬರೋ ಇಲ್ಲೇ ಕರೀರಿ, ಇಲ್ಲೇ ಬರಕ್ಕೆ ಹೇಳಿ.
ರೈತರು ಎಲ್ಲರೂ ವಿಚಾರ ಇದು, ನಮ್ಮ
ಲೈವ್ ಮಾಡ್ತೀವಿ ಒಳಗೆ ಬಂದು. ಅಪ್ಪ ಅರುಣವ್ರು ಮಾತಾಡ್ತಾರೆ, ಸೈಲೆಂಟ್ ಆಗಿ. ಅರುಣವ್ರು ಮಾತಾಡ್ತಾರೆ, ಯಾರು ಸೆಂಟ್ರಲ್ ಭಯ. ನಂದಿನಿ ಪ್ರಾಡಕ್ಟ್ಗೆ ಯಾಕೆ ಅವಕಾಶ ಮಾಡಿಕೊಟ್ಟಿಲ್ಲ ಕೇಳಿ.
ಅವರು ಬಂದಿಲ್ಲ ಅಂದ್ರೆ ಪ್ರಾಯೋಜಕತ್ವಕ್ಕೆ ನಾವ್ ಇದ್ರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿಲ್ಲ, ಬಂದಿಲ್ಲ ಅಂದ್ರೆ ಅವ್ರು ಏನು ಮಾಡಕ್ಕಾಗಲ್ಲ.
ನಂದಿನಿ ಬಂದಿದ್ಯಾ? ಎಲ್ಲ ಹಾಕಿದ್ದಾರೆ. ಅಲ್ಲಿ ಮೇನ್ ಮೇನ್ ಜಾಗ ಬಿಟ್ಬಿಟ್ಟು ಒಳಗಡೆ ಹಾಕಿದಾರಲ್ಲ ಸರ್, ಮೇನ್ ಮೇನ್ ಜಾಗ.
ಸರಿ ನಾಗರಾಜ ಇರಪ್ಪ, ಅದನ್ನ ಮಾಹಿತಿ ತೆಗೆದುಕೊಳ್ಳೋಣ. ಇದು ಈ ತರ ಮಾಡೋದ್ರಿಂದ ನಮ್ಮ ಮಂಡ್ಯ ಜಿಲ್ಲೆಯ ಬಹುತೇಕರು ಎಲ್ಲ ರೈತಾಪಿಯವರು, ಒಂದಷ್ಟು ಜನ ಇಲ್ಲಿ ಲೋಕಲ್ ಆಗಿ ಬೇರೆ ಬೇರೆ ಇಲಾಖೆಗಳಲ್ಲಿ ಕೆಲಸ ಮಾಡೋರು ಉಳ್ಕೊಂಡವ್ರೆ, ಒಂದಷ್ಟು ಸ್ಥಳೀಯರಿದ್ದಾರೆ ಅಂತ ಬಿಟ್ಕಂದ್ರೆ ಇಲ್ಲಿಗೆ ಬಂದು ಹೋಗುವಂತವ್ರು ರೈತಾಪಿ ಜನಗಳು. ರೈತರು ಆಲ್ರೆಡಿ ಯಾವ್ದೇ ತರದಲ್ಲಿ ನೀರಿಲ್ದೇನೆ ಇನ್ನೊಂದ್ರಲ್ಲಿ ಸಂಕಷ್ಟದಲ್ಲಿ ಈಡಾಗಿದ್ದಾರೆ. ಮೇಡಮ್ ನಮಸ್ಕಾರ, ಅರುಣ್ ಕುಮಾರ್ ಎಚ್ ಮಲ್ಲಗೌಡ ಅಂತ ಹೇಳಿ KRS ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮತ್ತೆ ನಮ್ಮ ಜೊತೆ ಜಿಲ್ಲಾ ಘಟಕದ ಹಲವು ಪದಾಧಿಕಾರಿಗಳಿದ್ದಾರೆ. ಸೊ ವಿಚಾರ ಇಷ್ಟೇ, ಇವತ್ತು ಗಣರಾಜ್ಯೋತ್ಸವದ ಪ್ರಯುಕ್ತ ಮಂಡ್ಯದಲ್ಲಿ ನಿಮ್ಮ ಇಲಾಖೆ ಕಡೆಯಿಂದ ಫಲಪುಷ್ಪ ಪ್ರದರ್ಶನ ಆಗ್ತಿರೋದು ಅತ್ಯಂತ ಸಂತಸದ ವಿಚಾರ. ಆದ್ರೆ ಯಾವ ಬಾರಿಯೂ ಇಲ್ಲದೆ ಇರುವಂತದ್ದು ಈ ಬಾರಿ ದ್ವಿಚಕ್ರ ವಾಹನಗಳಿಗೆ ನಿಲುಗಡೆಗೆ ಶುಲ್ಕವನ್ನ ಮಾಡಿರೋದು ಯಾವ ವಿಚಾರಕ್ಕೆ? ಈಗ ನಿಮ್ಗೆ ಮಾನ್ಯ DC ಅವರು ಹೇಳಿದಾರ ಅಥವಾ ಜಿಲ್ಲಾಡಳಿತ ಹೇಳಿದಾರ, ಯಾವ ಕಾರಣಕ್ಕಾಗಿ ಮಾಡಿದಿರಾ?
ನನಗೆ ಬೆಳಗ್ಗೆ
ಸೊ ಇದು ನಿಮ್ಮ ಅಧಿಕಾರಿಗಳಿಗೆ ಬಂದು ಹೋಗೋದಕ್ಕೆ ಮತ್ತೆ ಇನ್ನೊತ್ತ ಬೇರೆ ಬೇರೆ ಆಫೀಸರ್ ಬಂದು ಹೋಗೋದಕ್ಕೆ ಯಾವುದೇ ತರದಲ್ಲಿ ಅಡ್ಡಿ ಇಲ್ಲ. ಸಾರ್ವಜನಿಕರಿಗೆ ಇದನ್ನ ವಿಧಿಸಿರೋದು ಏನಕ್ಕೆ? ಅದರಲ್ಲೂ ಬರೀ ದ್ವಿಚಕ್ರ ವಾಹನಗಳಿಗೆ, ಕಾರ್ಗಳಿಗೆ, ಇದ್ರ ಬಗ್ಗೆ ಮಾಹಿತಿ ಕೊಡಿ ಮೇಡಮ್.
ಇದು ನನಗೆ ಬೆಳಗ್ಗೆ ಇದು ಏನಲ್ಲಿ ಇನಾಗ್ರೇಷನ್ ಬಂದ್ವಲ್ಲ, ನನ್ನ ಹೆಸರು ರೂಪಶ್ರೀ ಅಂತೇಳಿ, ಇಲ್ಲಿ ತೋಟಗಾರಿಕೆ ಉಪನಿರ್ದೇಶಕಿ, ಮಂಡ್ಯ ಜಿಲ್ಲೆದು.
ಮೇಡಮ್ ನೀವು ಯಾರು ಅಂತ ಗೊತ್ತಾಗ್ಲಿಲ್ಲ, ದಯವಿಟ್ಟು ಸರ್.
ಈ ನಾವು ಯಾವುದೇ ಇದಕ್ಕೆ ಸೈಕಲ್ ಸ್ಟ್ಯಾಂಡ್ಗೆ ಅಥವಾ ದ್ವಿಚಕ್ರ ವಾಹನಕ್ಕೆ ನಾವು ಯಾವುದೇ ಟೆಂಡರ್ ಅನ್ನ ಕೊಟ್ಟಿಲ್ಲ. ನಾನು ಈಗಾಗಲೇ ಮಾತಾಡಿದೀನಿ, ಮತ್ತೆ ಪೊಲೀಸವ್ರ ಜೊತೆ ಮಾತಾಡಿದೀನಿ. ಅದನ್ನ ಕ್ಯಾನ್ಸಲ್ ಮಾಡ್ತಾರೆ,
ಮತ್ತೆ ಇಲ್ಲಿ ನೋಡಿ, ಅಲ್ಲಲ್ಲ, ಇದನ್ನ ಫಸ್ಟ್.
ಮಾಡ್ತಾರೆ ಅಂತ ಹೇಳಾಯ್ತು, ಆಯ್ತು, ಅದು
ಕ್ಯಾನ್ಸಲ್ ಮಾಡ್ತಾರೆ.
ಕರ್ನಾಟಕ ಸರ್ಕಾರ ಫಲಪುಷ್ಪ ಪ್ರದರ್ಶನ.
ಮಾಡ್ತಾರೆ ಅಂತ ಆಯ್ತು ಮೇಡಮ್. ಅದೇ ಈಗ ಬಹುತೇಕ ಇದನ್ನ ನಾವು ಫಲಪುಷ್ಪ ಪ್ರದರ್ಶನ ಆಯೋಜನೆ ಮಾಡ್ತಾ ಇರುವಂತದ್ದು ರೈತಾಪಿ ವರ್ಗದವರಿಗೆ ಅಲ್ವಾ?
ಇಲ್ಲ, ಅದನ್ನ ಕೊಟ್ಟಿಲ್ಲ, ನಾನು ಮಾತಾಡಿದ್ದೀನಿ. ಹೌದು ಹೌದು, ಇಲ್ಲ ಖಂಡಿತವಾಗ್ಲೂ ಕ್ಯಾನ್ಸಲ್ ಮಾಡಿಸ್ತೀನಿ.
ಹಾಗಾಗಿ ಇದು ಹೊರೆ ಆಗುವಂತ ವಿಚಾರ ನಿಮ್ಮ ಗಮನಕ್ಕೆ ತಂದಿದ್ದೀರಿ. ಸೊ ಇದನ್ನ ಈ ಕೂಡಲೇ ನಿಲ್ಲಿಸಬೇಕು. ಮತ್ತೆ ಇಲ್ಲಿ ಬೇರೆ ಕಂಪನಿಯ ಖಾಸಗಿ ಕಂಪನಿಗಳ ಅವರ ಉತ್ಪನ್ನಗಳನ್ನ ಜಾಹೀರಾತು ಮಾಡುವಂತ ಸಂದರ್ಭದಲ್ಲಿ ಇಂಗ್ಲಿಷ್ ಬಳಕೆ ಮಾಡಿದ್ದಾರೆ. ಮಾನ್ಯ ಸಚಿವಾಲಯ ಮುಖ್ಯಮಂತ್ರಿ ಅವರು ಹೇಳಿದ್ದಾರೆ, ಯಾವುದೇ ಜಾಹೀರಾತು ಇರಲಿ ಅಥವಾ ನಾಮಫಲಕಗಳಿರಲಿ ಉದ್ಯಮಿಗಳಿರ್ಲಿ 60 ಭಾಗ ಅದರಲ್ಲೂ ಅದಕ್ಕೆ ಕನ್ನಡಕ್ಕೆ ಪ್ರಶಸ್ತಿ ಕೊಟ್ಟು ಅದು ಇರುವಂತೆ ನೋಡ್ಕೋಬೇಕು ಅಂತ. ಹಾಗಾಗಿ ಇಲ್ಲಿ ಆಯೋಜಕರಿಗೆ ನಾವು ಆಲ್ರೆಡಿ ಹೇಳಿದ್ವಿ, ಅವ್ರಿಗೂ ಕನ್ನಡ ಇರುವಂತೆ ಅವ್ರ ಪ್ರಾಡಕ್ಟ್ಗಳಲ್ಲಿ
ಖಂಡಿತ.
ಮೇಡಮ್, ಇದು ಕ್ಯಾನ್ಸಲ್ ಮಾಡಕ್ಕೆ ಯಾವಾಗ
ಆದ್ರೂ ಸಾಧ್ಯವಾದ್ರೇನೆ
ಈಗಷ್ಟೇ ಇನ್ಫಾರ್ಮೇಶನ್
ಹೇಳಿರೋದು ಮೇಡಮ್ ಇದು?
ಈಗ ನಾವು ಇನ್ನೊಂದು, ನಾವು ಮಂಡ್ಯದಲ್ಲಿ ಹೈನುಗಾರಿಕೆ ಅತಿ ಹೆಚ್ಚು ಮಾಡೋದ್ರಿಂದ ನಂದಿನ ಉತ್ಪನ್ನಗಳಿಗೆ ಅವಕಾಶ ಕಡಿಮೆ ಇದೆ.
ಆಗಿದೆ.
ಈಗ ಅವರೇ ಬಂದಿಲ್ವಾ, ಇಲ್ಲ ನಾವು ಕೊಟ್ಟಿಲ್ವಾ?
ಅಲ್ಲ, ಬಂದವರಿಗೆಲ್ಲ ಖಂಡಿತವಾಗ್ಲೂ ಅವಕಾಶ ಕೊಟ್ಟಿದೀವಿ. ಅವ್ರು ಬಂದ್ರೆ ಈಗ್ಲೂ ಸ್ಟಾಲ್ ಹಾಕ್ಸಿ ಕೊಡ್ತೀವಿ.
ಓಕೆ, ಅದನ್ನ ಮಾಡಿಸಿ. ಮತ್ತೆ ಇಲ್ಲೇ ಒಂದು ಆರ್ಗಾನಿಕ್ ಹಾಕ್ಸಿದ್ದಾರೆ. ಸೊ ಇವ್ರಿಗೂ ಕನ್ನಡದಲ್ಲಿ ಹಾಕ್ಸ್ಬೇಕು, ಇಂಗ್ಲಿಷ್ ಬೋರ್ಡ್
ಅದು ಮೇನ್
ಮಾಡ್ಸೋಣ.
ಹಾಕ್ಸ್ಬಿಟ್ಟಿದ್ರೆ.
ಇಂಗ್ಲೀಷಲ್ಲಿ ಹಾಕಿದ್ದಾರೆ
ಸೊ ಹಾಗಾಗಿ ಇಷ್ಟು ಒಂದಷ್ಟು
ನಂದಿನಿ ಇದೆ,
ಸರ್.
ಅವ್ಯವಸ್ಥೆಗಳು, ಇಷ್ಟು
NGO ಬಂದಿಲ್ಲ.
ಅದು ಕ್ಯಾನ್ಸಲ್ ಮಾಡಕ್ಕೆ ಯಾವ ಟೈಮಲ್ಲಿ?
ಒಂದಷ್ಟು ಇಲ್ಲ, ಅವ್ರು ಹೇಳೋದ್ರ ಅವ್ರು ಗೈಡ್ಲೈನ್ಸ್ ಕೊಡ್ತಾರೆ ಬಿಡಿ ಅಷ್ಟೇ.
ಇಲ್ಲ, ನಾನು ಪೊಲೀಸವ್ರಿಗೆ ಆಗಲೇ ಬೆಳಗ್ಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದೇನೆ.
ಸೊ ಇಷ್ಟು
ಬೆಳಗ್ಗೆ ಮಾಡಿದ್ರೆ ಮತ್ತೆ ಇವಾಗೆಲ್ಲ ತಗೊಂತಾ ಇದ್ದಾರಲ್ಲ ಮೇಡಮ್.
ಅಲ್ಲ ಮೇಡಮ್, ಅವರು
ಕೇಳ್ತೀನಿ ಅವ್ರು.
ಇನ್ನು ಬೆಳಗ್ಗೆ ಹೇಳಿದ್ರೆ ಇನ್ನು
ಇವರು ಇಲ್ಲಿ
ನೀವು ಎಷ್ಟೊತ್ತಿಗೆ?
ಗೊಳಿಸಿವಲ್ಲ ಮೇಡಮ್ ಅವರಲ್ಲಿ ಇನ್ನು ತಡಿತಾನೆ ಇದ್ದಾರೆ.
ಇದನ್ನ ಇಶ್ಯೂ ಮಾಡ್ತಾ ಇರುವಂತವ್ರು ನಿಮ್ಮ ಕಡೆಯಿಂದ ನಿಯೋಜಿಸಿರುವಂತ ಸಿಬ್ಬಂದಿಗಳು ಅಥವಾ ಹೊರಗಡೆ ಇರ್ಬೋದು ಏನೋ ಗೊತ್ತಿಲ್ಲ.
ಅಲ್ಲ, ಖಂಡಿತ ನಮ್ಮವ್ರಲ್ಲ.
ಅವರು ಪೊಲೀಸರು ಹಾಗೂ ಸಂಬಂಧ ಇಲ್ಲ, ಅದನ್ನ ನಾವು ಅಲ್ಲೇ ಕೇಳಿದೀವಿ.
ನಮ್ಮನ್ನೇ ಬಿಡ್ತಾರ ಅವರು ಗೇಟ್ ಹಾಕೋದು.
ಅಲ್ಲ, ಅವ್ರ ಹತ್ರ ಪರ್ಮಿಷನ್ ಕೇಳಕ್ ಹೋಗಿದ್ರಂತೆ ಪೊಲೀಸವ್ರ ಹತ್ರ. ನಾವು ಯಾವುದೇ ಟೆಂಡರ್ ಅನ್ನ ಕೊಟ್ಟಿಲ್ಲ, ಹಂಗಾಗಿ ಪರ್ಮಿಷನ್ ಕೊಡ್ಬೇಡಿ ಅಂತ ನಾನು ಪೊಲೀಸವ್ರಿಗೆ ಹೇಳಿದ್ದೀನಿ. ಈಗಾಗಲೇ ಇನ್ಫಾರ್ಮೇಶನ್ ಕೊಟ್ಟಿದ್ದೇನೆ.
ದಯಮಾಡಿ ಮಾಡಿ. ನಾವು ಇಲ್ಲಿ ಇರುವಂತ ವ್ಯವಸ್ಥೆಗಳನ್ನ ಸರಿಪಡಿಸೋ ನಿಟ್ಟಿನಲ್ಲಿ ನಾವು ನಿಮ್ ಬಂದು ಮಾತಾಡ್ಸಿದೀವಿ. ನಿಮ್ಗೆ ಸಕಾರಾತ್ಮಕವಾಗಿ ಸ್ಪಂದಿರೋದಕ್ಕೆ ನಮ್ಮೆಲ್ಲರ ಕಡೆಯಿಂದ ನಿಮ್ಗೆ ಧನ್ಯವಾದಗಳು.
ತುಂಬಾ thanks.
Thank you madam. ಒಳ್ಳೇದು.
ಸ್ಟೇಷನ್ ಯಾಕೆ ಇದು ಮಾಡ್ತಾ ಇಲ್ಲ ಕೇಳಿ ಸರ್. ಇದು ಬಂಧುಗಳ, ಇಲ್ಲಿನ ಉಪನಿರ್ದೇಶಕರಾಗಿರುವಂತಹ ರೂಪಶ್ರೀ ಅವರು ನಾವು ಕೊಟ್ಟಂತ ಆಗ್ರಹಗಳಿಗೆ ಅದನ್ನ ಈ ಕೂಡಲೇ ನಿಲ್ಲಿಸ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಒಂದಷ್ಟು ಇಲ್ಲೂ ಒಂದು ಖಾಸಗಿ ಬರಪ್ಪ ಆ ಕಡೆ ಹೋಗ್ಬೇಡ. ಖಾಸಗಿ ಉತ್ಪನ್ನಗಳಿಗೆ ಪ್ರದರ್ಶನ ಮಾಡುವಂತ ಸಂದರ್ಭದಲ್ಲಿ ಅದನ್ನು ಕೂಡ ಕನ್ನಡದಲ್ಲಿ ಇರುವಂತ ನೋಡ್ಕೊಳ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಸಕಾರಾತ್ಮಕವಾಗಿ ಸ್ಪಂದಿಸಿದಂತ ಉಪ ನಿರ್ದೇಶಕರಿಗೆ ರೂಪಶ್ರೀ ಅವರಿಗೆ ಮಂಡ್ಯ ಜಿಲ್ಲೆಯ ಜನತೆ ಪರವಾಗಿ ಹಾಗೆ KRS ಪಕ್ಷದ ಪದಾಧಿಕಾರಿಗಳ ಪರವಾಗಿ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.